ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇಂದಿನ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಸರ್ವ ಸಹೃದಯರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಆತ್ಮೀಯ ಬಂಧುಗಳೇ, ಈಗಾಗಲೇ ರೈತ ಮಿತ್ರ ಕಾರ್ಯಕ್ರಮದಡಿಯಲ್ಲಿ ನಮ್ಮ ರಾಜ್ಯದ ವಿವಿಧ ಆದರ್ಶ ರೈತರನ್ನು ನಾವಿಲ್ಲಿ ಕರೆಸಿ ಅವರ ಅನುಭವಗಳನ್ನು, ಅವರ ವಿಚಾರಧಾರೆಗಳನ್ನು, ಕೃಷಿಗೆ ಸಂಬಂಧಪಟ್ಟಂಥ ಅನೇಕ ವಿಷಯಗಳನ್ನು ನಾವು ಕಳೆದ ಸಾಕಷ್ಟು ಸಂಚಿಕೆಗಳಲ್ಲಿ ಚರ್ಚೆ ಮಾಡ್ತಾ ಬಂದಿದ್ದೀವಿ, ತಿಳಿಸಿಕೊಟ್ಟಿದ್ದೀವಿ ನಾಡಿನ ಜನತೆಗೆ. ಅಂತೆಯೇ ಇವತ್ತಿನ ಒಂದು ರೈತ ಮಿತ್ರ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಉದ್ಬಾಳ ಯು ಅಂಚೆಯ ಉಲ್ಲೂರು ಗ್ರಾಮದ ಅಮರ ಗುಂಡಪ್ಪ ಹೂಗಾರ್ ಅವರು ಪ್ರವಚನಕಾರರು, ಸಾಹಿತಿಗಳು, ಆಧುನಿಕ ವಚನಕಾರರು, ಹಾಗೆಯೇ ಉತ್ತಮ ರೈತರು ಆಗಿದ್ದಾರೆ. ಇವರಿವತ್ತು ನಮ್ಮೊಂದಿಗಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತಾ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. ಅಮರ ಗುಂಡಪ್ಪ ಹೂಗಾರ್ ಸರ್ ಅವರೇ, ನಿಮಗೆ ಈ ಒಂದು ರೈತ ಮಿತ್ರ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶರಣ ಶರಣಾರ್ಥಿ.
ಪ್ರಿಯ ವೀಕ್ಷಕ ಬಂಧುಗಳೇ, ರೈತ ಅನ್ನೋದ್ರಲ್ಲಿ ನಮಗೆ ನೆನಪಾಗ್ತಕ್ಕಂಥದ್ದು ಒಂದು ಕೃಷಿ ಕ್ಷೇತ್ರ. ನಮ್ಮ ಭಾರತದ ಒಂದು ಆಧಾರ ಸ್ತಂಭವೇ ಈ ಒಂದು ಕೃಷಿ. ಯಾವ ದೇಶದ ಕೃಷಿ ಒಂದು ಪ್ರೋಗ್ರೆಸಿವ್ ಆಗಿರುತ್ತೆ, ಆ ದೇಶ ಒಂದು ಭದ್ರತೆ ಭದ್ರವಾಗಿ ಇರಲಿಕ್ಕೆ ಸಾಧ್ಯ ಮತ್ತು ಪ್ರಗತಿದಾಯಕ ಆಗಲಿಕ್ಕೆ ಸಾಧ್ಯ. ಒಂದು ದೇಶ, ಯಾವುದೇ ಒಂದು ದೇಶದ ಸರ್ವಾಂಗೀಣ ಬೆಳವಣಿಗೆಗೆ ಆ ದೇಶದ ಕೃಷಿ ಬಹಳ ಮುಖ್ಯ ಆಗುತ್ತೆ. ಹಂಗಾಗಿ ನಮ್ಮ ದೇಶದಲ್ಲಿ ಕೃಷಿಯನ್ನು ಬಹಳ ಪ್ರಮುಖವಾಗಿ ಕಾಣ್ತೀವಿ ನಮ್ಮ ಭಾರತ ದೇಶದ. ಆದ್ದರಿಂದ ನಾವು ರೈತನನ್ನು ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಕೃಷಿ ಬಹಳ ಮುಖ್ಯ ನಮಗೆ. ಈ ನಿಟ್ಟಿನಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ಕಳೆದ ಸಾಕಷ್ಟು ಸಂಚಿಕೆಗಳಲ್ಲಿ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಯಾವ ಯಾವ ಬೆಳೆಗಳು ಇದ್ದಾವೆ, ಬೆಳೆಗಳೆಲ್ಲ ಆಹಾರ ಬೆಳೆಗಳು ಯಾವುವು, ವಾಣಿಜ್ಯ ಬೆಳೆಗಳು ಯಾವುವು, ಈ ರೀತಿ ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಏಕವಾರ್ಷಿಕ ಬೆಳೆಗಳು, ಬಹುವಾರ್ಷಿಕ ಬೆಳೆಗಳು, ಜೊತೆಗೆ ಇದು ಅಲ್ಲದೆ ಆಯಾ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳಿಂದ ರೈತರಿಗೆ ಆಗ್ತಕ್ಕಂಥ ಒಂದು ಸೌಲಭ್ಯಗಳ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ನಾವು ತಿಳಿಸಿಕೊಟ್ಟಿದ್ದೀವಿ. ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿದಂಥ ಶ್ರೀಯುತ ಅಮರಗುಂಡಪ್ಪ ಹೂಗಾರ್ ಸರ್ ಅವರು, ಅವರು ಬೆಳೆದಂಥ ಬೆಳೆಗಳ ಬಗ್ಗೆ, ಅವರು ಯಾವ್ಯಾವ ರೀತಿಯನ್ನು ಬೆಳೆಗಳನ್ನು ಬೆಳೀತಾ ಇದ್ರು, ಎಷ್ಟು ಎಕರೆಯಲ್ಲಿ ಅವರು ಬೆಳೆಗಳನ್ನು ಬೆಳೀತಾ ಇದ್ರು, ಎಷ್ಟು ವರ್ಷಗಳಿಂದ ಬೆಳೆಗಳನ್ನು ಬೆಳೀತಾ ಇದ್ರು, ಯಾವ ರೀತಿ ಬೆಳೆಗಳನ್ನು ಬೆಳೀತಿದ್ರು ಅನ್ನೋದನ್ನು ಒಂದೊಂದು ಹಂತವಾಗಿ ನಾವು ತಿಳಿದುಕೊಳ್ತಾ ಹೋಗೋಣ.
ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮ್ಮದು ಹುಲ್ಲೂರು ಗ್ರಾಮ, ಮಸ್ಕಿ ತಾಲೂಕು, ರಾಯಚೂರು ಜಿಲ್ಲಾ. ನಮ್ಮ ಹೆಸರು ಅಮರಗುಂಡಪ್ಪ ಹೂಗಾರ್ ಅಂತೇಳಿ. ನಮ್ಮ ತಂದೆಯ ಹೆಸರು ದೇವೇಂದ್ರಪ್ಪ ಹೂಗಾರು. ಅದರ ಬಗ್ಗೆ, ರೈತರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ತಿಳಿಸ್ಬೇಕಂತೇಳಿ ಅವಕಾಶ ಮಾಡಿಕೊಟ್ಟರು. ಅದಕ್ಕೂ ಕೂಡ ನಮಗೆ ಬಹಳ ಸಂತೋಷ ಆಯಿತು. ಈ ರೀತಿಯಾಗಿ ನಾವು ನಿಮ್ಮ ನಿಮ್ಮ ಮುಂದೆ ಕಾರ್ಯಕ್ರಮ ಕೊಡೋಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತತೆ. ಈ BASAVA TV ಚಲನ ಎಲ್ಲ ಸಮಸ್ತ ಶರಣ ಬಂಧುಗಳೇ ಮತ್ತು ರೈತ ಮಿತ್ರರೇ, ತಮ್ಮೆಲ್ಲರಿಗೆ ನಾನು ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುವೆ.
ತುಂಬ ಸಂತೋಷ ಸರ್ ನಿಮ್ಮ ಪರಿಚಯವನ್ನು ಮಾಡಿಕೊಂಡಿದ್ದು. ಈಗ ನೀವು ಎಷ್ಟು ವರ್ಷದಿಂದ ಇದನ್ನು ಕೃಷಿಯನ್ನು ಮಾಡ್ತಾ ಇದ್ದೀರಿ ಸರ್?
ಸರ್, ನಾವು ಕನಿಷ್ಠ ಇಪ್ಪತ್ತು ವರ್ಷದ ವರ್ಷಗಳ ಹಿಂದೆ ನಾವು ಒಬ್ಬ ರೈತನಾಗಿ ಪ್ರಾರಂಭ ಮಾಡಿವಿ.
ಕೃಷಿಯನ್ನು ಪ್ರಾರಂಭ ಮಾಡಿದಿರಿ. ಹ್ಞೂ
ಚಿಕ್ಕ ವಯಸ್ಸಿನಲ್ಲಿ ಅಂತಂದ್ರೆ ನಾವು ಹದಿನಾರು ಹದಿನಾರು ವರ್ಷದಿಂದ ನಾವು ಈ ಒಕ್ಕಲ್ತನಕ್ಕೆ ನಾವು ಹೆಗಲುಗೊಟ್ಟಿವಿ.
ಹ್ಞೂ ಹ್ಞೂ
ಮೂಲತಃ ನಮ್ಮ ಕೃಷಿ ನಮ್ಮ ಗ್ರಾಮದಲ್ಲಿ ನೂರು ಎಕರೆ ಜಮೀನ್ದಾರ ನಾವು.
ಹ್ಞೂ ಹ್ಞೂ
ಅಣ್ಣತಮ್ಮರು ಜಾಸ್ತಿ ಆದಂಗೆಲ್ಲ ಮತ್ತು ಜಮೀನು ಕಡಿಮೆ ಆತವ.
ಡಿವೈಡಿಂಗ್ ಆಗ್ತಾ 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 ಜಮೀನುಗಳು ಕಡಿಮೆ ಆಗ್ತಾ ಬಂತು.
ಈ ಪ್ರಕಾರವಾಗಿ ಕಡಿಮೆ ಆದರೆ ನನ್ನ ಭಾಗಕ್ಕೆ ಹನ್ನೆರಡು ಎಕರೆ ಬಂದಿತ್ತು ರೀ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ಎಕರೆ ನೀರಾವರಿ, ಉಳಿದದ್ದು ಎರಿಭೂಮಿ ಅಥವಾ ಹೊರವಲ್ ಅಂತೇಳಿ ನಮ್ಮ ನಮ್ಮಲ್ಲಿ ಕರಿತೀವಿ.
ಹ್ಞೂ ಬೆದ್ಲು ಅಂತ ಕರಿತೀವಲ್ಲ ಆ ರೀತಿ.
ಇಷ್ಟು
ಹ್ಞೂ ಹ್ಞೂ
ಮಳೆ ಬೇಸಾಯಕ್ಕೆ ಬೆಳೀತಕ್ಕಂಥ ಹತ್ತು ಎಕರೆ, ಉಳಿದಿದ್ದು ಇದು ತುಂಗಭದ್ರಾ ನೀರಾವರಿಗೆ ನಮಗೆ ಸಂಬಂಧಪಡುತ್ತೆ.
ಹಾಂ, ಅದೇ ಎರಡು ಎಕರೆ ಗದ್ದೆ ಟೈಪು, ಗದ್ದೆ ಟೈಪ್ ಎರಡು ಎಕರೆ ಇತ್ತು ಅಂತ.
ಅದೇ ಎರಡು ಹ್ಞೂ ಗದ್ದೆ ಟೈಪು.
ಏನೆಲ್ಲ ಬೆಳೆಗಳನ್ನು ಬೆಳೀತಾ ಇದ್ರಿ?
ಮೊದಲು ನಮ್ಮ ನೀರಾವರಿಯಲ್ಲಿ ಸಜ್ಜೆ, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ನಂತರ ಶೇಂಗಾ, ಬೇಸಿಗೆಯಲ್ಲಿ ಶೇಂಗಾ, ಈ ರೀತಿಯಾಗಿ ಬೆಳಿತಿದ್ವಿ ರೀ.
ಹ್ಞೂ ಹ್ಞೂ ಭತ್ತ ಭತ್ತವನ್ನು ಬೆಳೀತಾ ಇದ್ರಿ.
ಬ ಬೆತ್ ಭತ್ತ ಇತ್ತೀಚೆಗೆ ಬೆಳೆಕತ್ತೈತೆ ರೀ.
ಹ್ಞೂ, ಮುಂಚೆ ಎಲ್ಲ ಬೇರೆ.
ಮುಂಚೆ ಸಜ್ಜೆ, ತೊಗರಿ, ಈ ರೀತಿಯಾಗಿ ಅಕ್ಕಡಿ ಕಾಳು ಇಂಥವೆಲ್ಲ ಬೆಳಿತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಾಗಿ ಹೊರಭೂಮಿಗೆ ಎರಿಭೂಮಿಗಿಂತವು ಸಜ್ಜೆ, ಅಲಸಂದಿ, ಹೆಸರು, ತೊಗರಿ ಇಂಥವು ಹಾಕ್ತೀವಿ.
ಹ್ಞೂ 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 ಜೋಳ.
ಜೋಳ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮಗೆ ಪಟ್ಟಂತ ನೆನಪಾಗ್ತಕ್ಕಂಥದ್ದು ಜೋಳ.
ಹೌದು ರೀ.
ಅದರಲ್ಲಿ ಬಿಳಿ ಜೋಳ. ಆ ಬಿಳಿ ಜೋಳದ ಗಮ್ಮತ್ತೇ ಬೇರೆ.
ಹೌದು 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 ಹ್ಞೂ ಹೌದು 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 ಹಾಂ ಹೌದು
ಆ ರೊಟ್ಟಿ, ಆ ಎಣ್ಣೆ ಬದನೆಕಾಯಿ, ಆ ಬಿಳಿ ಜೋಳದ ರೊಟ್ಟಿ ನೆ ನೆನ್ಕೊಂಡ್ರೆ ಏನೋ ಒಂದು ಸಂತೃಪ್ತಿ ಭಾವ. ಆ ಊಟದ ಒಂದು ಸವಿ ಇದೆಯಲ್ಲ, ಆ ಉಂಡ ಅದು ಊಟ ಮಾಡಿದನಿಗೆ ಗೊತ್ತಾ ಸವಿ.
ಭಾಳ ನಿಜ ಐತ್ರಿ, ನಿಜ ಐತಿ.
ಹ್ಞೂ, ಒಂದು ನೀರು ಬರುತ್ತೆ.
ಬಾಯಾಗ ನೀರು ಬರ್ತಾವೆ. ಹ್ಞೂ
ಮತ್ತು ಗಟ್ಟಿ ಆಹಾರ ಅದು, ಗಟ್ಟಿ ಆಹಾರ ಅದು.
ಗಟ್ಟಿ. ಹೌದೌದು ಹೌದು
ಇಂಥ ಒಂದು ಬಿಳಿ ಜೋಳವನ್ನು ಬೆಳೀತಕ್ಕಂಥ ಕ್ರಮ. ಮತ್ತು ಪ್ರತಿಯೊಂದು ಬೆಳೆಯನ್ನು ಬೆಳೀಲಿಕ್ಕೆ ನಮಗೆ ಒಂದು ಕಾಲಾವಧಿ ಇರುತ್ತೆ.
ಹೌದು ರೀ.
ಎಲ್ಲ ಅವಧಿಯಲ್ಲಿಯೂ, ಎಲ್ಲ ಕಾಲಾವಧಿಯಲ್ಲಿ ಎಲ್ಲ ಬೆಳೆಗಳನ್ನು ನಮಗೆ ಬೆಳೀಲಿಕ್ಕಾಗಲ್ಲ.
ಬೆಳಕ್ಕೆ ಆಗಲ್ಲ. ಹೌದೌದು.
ನೋಡಿ, ಬಿಳಿ ಜೋಳವನ್ನು ಬೆಳೀಲಿಕ್ಕೆ ಹವಾಮಾನ ಬಹಳ ಮುಖ್ಯ ನಮಗೆ.
ಹಾಂ, ಮುಖ್ಯ. ಹೌದು ರೀ.
ಇಷ್ಟೇ ರೀತಿಯ ಒಂದು ಟೆಂಪ್ರೇಚರ್ ಇರಬೇಕು ಬಿಳಿ ಜೋಳ ಬೆಳೀಲಿಕ್ಕೆ.
ಹೌದೌದು ಹೌದು ರೀ.
ಮತ್ತು ಯಾವ ಕಾಲಘಟ್ಟದಲ್ಲಿ ನಾವು ಬಿಳಿ ಜೋಳವನ್ನು ಬೆಳೀಬೇಕು ನೋಡಿ.
ಹೌದು
ನಮ್ಮ ಪ್ರಕೃತಿ ನನಗೆ ಬಹಳ ವೈವಿಧ್ಯಮಯವಾದಂಥ ಒಂದು ಪ್ರಕೃತಿ.
ಹೌದು ಹೌದೌದು
ಅದರಲ್ಲೂ ಕೃಷಿ ಕ್ಷೇತ್ರ ಅಂತಂತಂದ್ರೆ ಪ್ರತಿಯೊಂದು ಬೆಳೆಗೂ ತನ್ನದೇ ಆದಂಥ ಮಣ್ಣನ್ನು ಹೊಂದಿರುತ್ತೆ ಅದು.
ಹೌದೌದು.
ಈ ದಕ್ಷಿಣ ಕರ್ನಾಟಕದಲ್ಲಿ ಬಂದು ನಾವು ಬಿಳಿಜೋಳ ಬೆಳೆಯೋಕ್ಕಾಗಲ್ಲ, ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಬೆಳೆಯಕ್ಕೆ.
ಹಂಗೆ ಹಂಗೆ ಕರೆ. ಹೌದು.
ಕಪ್ಪು ಮಣ್ಣು ಇಲ್ಲಿ ಇದ್ರೂ ಸಹ ಕಪ್ಪು ಮಣ್ಣಲ್ಲಿ ಬೆಳೆಯೋಕ್ಕಾಗಲ್ಲ, ಅದು ಬೆಳೆ ಬೇಕಾಗಿರೋದು ಕಪ್ಪು ಮಣ್ಣು.
ಹ್ಞೂ. ಹೌದೌದು ಹೌದು.
ಹೀಗೆ ನಿಮಗೆ ಎರೆಭೂಮಿ ಎಷ್ಟಿತ್ತು? ಹತ್ತು ಎಕರೆನೇ ಎರೆಭೂಮಿನೇ ಫುಲ್, ಹ್ಞೂ ಪೂರ್ಣ ಎಲ್ಲ ಎರೆಭೂಮಿನೇ ಇತ್ತು.
ಎರೆಭೂಮಿ ಹತ್ತು ಹತ್ತು ಎಕರೆ ಎರೆಭೂಮಿ ಇತ್ತು ರೀ. ಎರೆಭೂಮಿ ಎರೆಭೂಮಿ ಇತ್ತು ರೀ.
ಎಷ್ಟು ಎಕರೆಗೆ ನೀವು ಬಿಳಿಜೋಳವನ್ನು ಹಾಕ್ತಾ ಇದ್ರಿ?
ಹತ್ತು ಎಕ್ರೆನೂ ಹಾಕ್ತಿದ್ವಿ ರೀ, ಹಾಕ್ತಿದ್ವಿ, ಒಟ್ಟಿಗೆ ಹಾಕ್ತಿದ್ವಿ.
ಹತ್ತು ಎಕರೆನೇ ಬಿಳಿಜೋಳ ಒಟ್ಟಿಗೆ ಹಾಕಿಬಿಡ್ತಾ ಇದ್ರಿ. ಹ್ಞೂ ಯಾವ ತಿಂಗಳಲ್ಲಿ ಬಿಳಿಜೋಳವನ್ನು ಬಿತ್ತನೆ ಮಾಡ್ತಾ ಇದ್ರಿ ನೀವು?
ಅದು ಉತ್ತರ ಹಸ್ತ ಮಳೆ ಅಂತ ಬರ್ತವೆ ಅವು.
ಹ್ಞೂ
ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಅಕ್ಟೋಬರ್ ತಿಂಗಳಲ್ಲಿ ಅದನ್ನ ಜೋಳ ಬಿತ್ತನೆ ಮಾಡ್ತಾರೆ.
ಅಕ್ಟೋಬರಲ್ಲಿ. ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಾವು ಹೊಲ ಹೊಲಗಳನ್ನು ಸ್ವಲ್ಪ ಅದಕ್ಕೆ ಸರಿಯಾಗಿ ಬೇಸಾಯ ಬೇಸಾಯ ಅಂದರೆ ನೇಗಿಲು, ಕುಂಟೆ, ಮಡಿಕೆ ಇತ್ಯಾದಿಗಳನ್ನು ಸ್ವಲ್ಪ ಹದಗೊಳಿಸ್ಬೇಕು ಅದು ಭೂಮಿನ.
ಹ್ಞೂ ಹ್ಞೂ ಈಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾವು ಬಿಳಿಜೋಳ ಬಿತ್ತನೆ ಮಾಡ್ತೀವಿ ಅಂತಂತಂದರೆ ಅದಕ್ಕೂ ಪೂರ್ವದಲ್ಲಿ ನಾವು ಬಹುಶಃ ಒಂದು ಕೃಷಿಕನ ಕಾರ್ಯಚಟುವಟಿಕೆ ಪ್ರಾರಂಭ ಆಗ್ತಕ್ಕಂಥದ್ದು ಏಪ್ರಿಲ್ ಮೇ.
ಹ್ಞೂ. ಹೌದು
ಅಲ್ಲಿಂದ ನೇಗಿಲು ಹೊಡ್ಲಿಕ್ಕೆ, ಕೆಬರಿಂಟೆ ಹೊಡ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಹೌದೌದು.
ಅದು ಮೇಗ್ ಬಂದಂಥ ಸಂದರ್ಭದಲ್ಲಿ ಆ ಎಂಟೆಗಳು ಬಿಸಿಲಿಗೆ ಚೆನ್ನಾಗಿ ಕಾದ್ಬಿಟ್ಟು ಅದನ್ನು ಉಡಿ ಮಾಡ್ಕೊಂಡು ಜೂನಿಗೆಲ್ಲ ನಮಗೆ ಮಳೆಗಾಲಕ್ಕೆ ನಾವು ಮುನ್ನಡೆ ಇಡ್ತಾ ಇರ್ತೀವಿ.
ಹ್ಞೂ ಹ್ಞೂ.
ಪ್ರಾರಂಭದಲ್ಲಿ ಯಾವುದಾದ್ರು ಒಂದು ಬೆಳೆ ಬೆಳೆದ ಅನಂತರ ನಾವು ಬಿಳಿಜೋಳ ಹಾಕಬೇಕಾಗುತ್ತೆ ಅಂತ.
ಇದು ಬಿಳಿಜೋಳ ಬಿತ್ತಕ್ಕಂಥ ಹೊಲಗಳಲ್ಲಿ ನಾವು ಎರಡು ಪೈರು ಬೆಳಿಬೇಕಪ್ಪ ಅಂತಂದ್ರೆ
ಹ್ಞೂ
ರೋಹಿಣಿ, ಕೃತಿಕ ಮಳೆ ಅಂತೇಳಿ ಮುಂಗಾರು ಮಳೆ ಬರ್ತವೆ ರೀ.
ಮುಂಗಾರು ಮಳೆ, ಹೌದು.
ಅವು ಸರಿಯಾದ ಟೈಮಿಗೆ ನಮಗೆ ಅವು ಮಳೆ ಆದ್ರೆ ಮುಂಚಿತವಾಗಿ ಸಜ್ಜಿ ಅಥವಾ ಸೂರ್ಯಪಾನ ಇಂಥವನ್ನ ಬೆಳೆ ತಕ್ಕೊಂಡು, ಸೂರ್ಯಕಾಂತಿ ಇವನು ತಕ್ಕೊಂಡು ಮತ್ತೆ ಹೊಲವನ್ನು ಹದಗೊಳಿಸಿ ಜೋಳ ಬಿತ್ತಬಹುದು.
ಸೂರ್ಯಕಾಂತಿ, ಹ್ಞೂ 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 ಬಿತ್ತುವುದು.
ಯಾಕಂದರೆ ಅದಕ್ಕೆ ಕನ್ಯೆ ಹೊಲ ಅಂತಂದ್ರೆ ಏಕಕಾಲಕ್ಕೆ ನಾವು ಬರೀ ಬಿಳಿಜೋಳಂದ ಒಂದು ವರ್ಷಕ್ಕೊಂದು ಪೈರು ಬಿಳಿಜೋಳ ಅಷ್ಟೇ ತೆಗೆದ್ರೆ ಆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಒಂದೇ ಪೈರು. ಹ್ಞೂ
ಯಾಕಂದ್ರೆ ಅದು ಕನ್ಯೆ ಹೊಲ ಅಂತೇಳಿ ನಮ್ಮ ಕಡೆ ಅಂತಾರೆ ಅದಕ್ಕೆ.
ಹಾಂ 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 ಒಂದೇ ಬೆಳೆ.
ಒಂದೇ ಬೆಳೆ. ಮತ್ತು ಎರಡು ಬೆಳೆ ಬೆಳಿಬೇಕಂದ್ರೆ ಸ್ವಲ್ಪ ಅದನ್ನ ಕೆಲಸ ಭಾಳ,
ಕನ್ಯಾ ಕನ್ಯಾ ಕನ್ಯಾವಲ ಅಂತ ಯಾಕೆ ಕರೀತಾರೆ?
ಅಂದ್ರೆ ಮುಂಚಿತ ಒಂದು ಸಜ್ಜೆ ಆಗಲಿ ಬೇರೆ ಸೂರ್ಯಪಾನ ಸೂರ್ಯಕಾಂತಿ ಬೆಳಿತೀವಲ್ಲ, ಆ ಮೊದಲೊಂದು ಬೆಳಿತಕ್ಕಂದ್ರೆ ಅದು ಕನ್ಯೆ ಹೊಲ ಅನ್ಸಾಗಲ್ಲ.
ಹಾಂ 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 ಹ್ಞೂ ಹ್ಞೂ
ಯಾಕಂದ್ರೆ ಕಸ್ರು ಮುಸ್ರು ಆಗ್ತದೆ, ನಾವು ಎಷ್ಟೇ ಸ್ವಚ್ಛಗೊಳಿಸಿದ್ರು ಕೂಡ ಬಂದಿರ್ತೈತೆ.
ಆಲ್ರೆಡಿ ಆಲ್ರೆಡಿ ಒಂದು ಫಸಲು ಬಂದಿರುತ್ತೆ ಅಂತ. ಹ್ಞೂ ಹ್ಞೂ
ಆಮೇಲೆ ಅದು ಬಿಸಿಲು ಇಂಥವು ಕೆಲವು ನೀರಿನ ಅಂಶ ಭಾಳ ಕಡಿಮೆ ಆಗಿರ್ತದೆ ಅದಕ್ಕೆ.
ಹಾಂ ಹಾಂ
ಆ ಬಿಳಿಜೋಳಕ್ಕಂದ್ರೆ ಕನ್ಯೆ ಹೊಲ ಅಂತಂದ್ರೆ ಆ ಬಿಳಿಜೋಳಕ್ಕಾಗಿ ಮೀಸಲಾಗಿ ಇಟ್ಟಿರ್ತೀವಿ ಅದನ್ನ.
ಮೀಸಲಾಗಿಡ್ಬೇಕು ಅವಲ್ಲನೆ. ಹ್ಞೂ
ಯಾಕಂದ್ರೆ ಅದನ್ನ ಬ್ಯಾಸಿಗೆಗ ಬೇಸಿಗೆ ಟೈಮಲ್ಲಿ ಏಪ್ರಿಲ್ ಇದು ಮಾರ್ಚ್ ಅಂತ ಅಂತೀವಲ್ಲ ರೀ, ಅವಾಗ ಟ್ಯಾಕ್ಟ್ರಿ ಮಡಿಕೆ ಮೊದಲು ಎಲ್ಲ ಎಂಟೆತ್ತು ಮಡಿಕೆ ಆರೆತ್ತು ಮಡಿಕೆ ಅಂತೇಳಿ ಇದ್ವು.
ಎಸ್ ಹಾಂ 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 ಹಾಂ
ಈಗ ಟ್ಯಾಕ್ಟ್ರಿ ಯಂತ್ರೋಪಕರಣಗಳು ಬಂದ್ಬಿಟ್ಟವ.
ಅಲ್ಲ, ನೀ ನೀವು ವ್ಯವಸಾಯ ಮಾಡೋಂಥ ಸಂದರ್ಭದಲ್ಲಿ ಏನೆಲ್ಲ ಬಳಸ್ತಾ ಇದ್ರಿ? ನೀವು ಎತ್ತನ್ನು ಬಳಸ್ತಾ ಇದ್ರು ಅಥವಾ ನೇಗಿಲು ಹೊಡಿತಾ ಇದ್ರಿ?
ನಾವು ನೇಗಿಲುಗಳನ್ನು ಹೊಡಿತಿದ್ವಿ ರೀ. ಹ್ಞೂ.
ನೀವು ಎಷ್ಟು ಎತ್ತಿಂದ ಓಡ್ತಾ ಇದ್ರಿ?
ನಾವು ಎರಡು ಎತ್ತುಗಳಿದ್ದವು ರೀ.
ಹ್ಮ್ ಅಲ್ಲ ಅಲ್ಲ, ನಾ ಕಬ್ಬಿರಂಟು ಹೊಡೆಯುವಾಗ ಎರಡೆತ್ತು ಸಾಲಲ್ಲ, ಆ ರೀತಿ ಮಾಡಿ.
ಹಾಂ, ಅಂದ್ರೆ ಆರೆತ್ತು ಮಡಿಕೆ ಹಿಂಗೆ.
ಅಂದರೆ ಬೆ ಈಗ ನಾವು ಕಬ್ಬಿರಂಟು ಹೊಡೆಯುವಾಗ, ನೇಗಿಲು ಹೊಡೆಯುವಾಗ ಅಕ್ಕಪಕ್ಕದ ರೈತರ ಸಹಾಯವನ್ನು ತಗೊಂತೀವಿ. ನಮ್ಮ ಹೊಲಕ್ಕೆ ಅವ್ರು ಬಂದಾಗ ನಮ್ಮ ಎತ್ತುಗಳು ನಾವು ಅವ್ರ ಹೊಲಕ್ಕೆ ಹೋದಾಗ.
ಹಾಂ, ಹೌದು ರೀ. ಹಾಂ, ಹೌದು. ಅದಕ್ಕೆ ಮೀಯ ಅಂತಾರೆ, ಮೀಯ ಅಂತ, ಹಾಂ, ಮೀಯ ಅಂತಾರೆ.
ಹಾಂ ಹ್ಞೂ ಹ್ಞೂ ಮುಯ್ಯ ತೀರ್ಸೋದು.
ಮೀಯ ಅಂದ್ರೆ ನಿಮ್ಮ ನಿಮ್ಮ ಹೊಲ ನಿಮ್ಮ ಹೊಲಕ್ಕೆ ಎಷ್ಟು ದಿನ, ನಮ್ಮ ಹೊಲಕ್ಕೆ ಎಷ್ಟು ದಿನ ಅಂತೇಳಿ ಒಂದು ಆರೆತ್ತು ಮಡಿಕೆ ಅಂದ್ರೆ ಅದ್ರ ಮೂವರು ಜಮ ಆಗೋದು.
ಹಾಂ, ಅದೇ ಅದೇ ಅದೇ. ಹಾಂ, ಮೂವರು. ಅದೇ ಅದೇ.
ಈ ನಿಮ್ಮದು ಈ ವರ್ಷ ಎರಡು ಎಕರೆ ನೇಗಿಲು ಹೊಡೆಯೋದು, ಮತ್ತು ಎರಡು ಎಕರೆ, ಒಟ್ಟು ಮೂವರಿಗೆ ಸರಿಸಮವಾಗಿ ಹಿಂಗೆ ಹೊಡೆದು ಹಿಂಗೆ.
ಹ್ಞೂ ಸರಿ ಸಮವಾಗಿ. ಈಗ ಒಂದು ವಾರ ನಮ್ಮದು ಹೊಡೆದ್ವಿ ಅಂದರೆ ನೆಕ್ಸ್ಟ್ ವಾರ ನಿಮ್ಮ ಆರು ಎತ್ತು ನಿಮ್ಮ ಹೊಲದಲ್ಲಿ ಇರಬೇಕು, ಇನ್ನೊಬ್ಬ ನೆಕ್ಸ್ಟ್ ಮುಂದಿನ ವಾರ ಇನ್ನೊಬ್ಬರ ಹೊಲದಲ್ಲಿ ಆರು ಎತ್ತು ಇರಬೇಕು.
ಹಾಂ ಈ ಥರ ಒಟ್ಟು ಅವರವ್ರ ಒಟ್ಟು ಒಂದು ಪ್ರೇಮದ ಪ್ರೇಮದ ಸಂಬಂಧ ಒಂದು ಬೆಳೆದಿರ್ತದೆ ಅಲ್ಲಿ,
ಅದೇ ಅದೇ. ಒಂದು ಇಲ್ಲಿ ಕೃಷಿ ಕೃಷಿಕರಲ್ಲಿ ಒಂದು ಒಗ್ಗಟ್ಟು ಬರುತ್ತೆ.
ಒಗ್ಗಟ್ಟು, ಒಂದು ಪ್ರೀತಿ.
ಹ್ಮ್ ಪ್ರೀತಿ ಬಾಂಧವ್ಯ ಬೆಳೀತಕ್ಕಂಥದ್ದು, ಒಬ್ಬರಿಗೊಬ್ಬರಿಗೆ ಸಹಕಾರ ಕೊಡ್ತಕ್ಕ ಸಹಕಾರ ಮನೋಭಾವನೆಯನ್ನು ಬೆಳೆಯುತ್ತೆ ಇಲ್ಲಿ.
ಯಾಕಂದ್ರೆ ಹೆಚ್ಚಿನ ಬೆಳೆ ಬೆಳಿಬೇಕು, ಸಹಕಾರ, ಒಂದು ಉತ್ಸುಕತೆ ಇರ್ತದೆ ಅದು.
ಹೌದೌದು, ಸ್ನೇಹ ಸಂಬಂಧ ಗಟ್ಟಿಗೊಳ್ಳಲಿಕ್ಕೆ.
ರೈತರು ರೈತರು ಒಂದು ಸ್ನೇಹ ಸಂಬಂಧಗಳು ಭಾಳ ಒಗ್ಗಟ್ಟಿರ್ತಾರೆ ಅದು.
ಹೌದೌದು. ಇವತ್ತಿನ ಸಂದರ್ಭದಲ್ಲಿ ಇಂಥ ಗಟ್ಟಿಗೊಳ್ಳುವ ಅಂಶಗಳು ಬಹಳ ಕಡಿಮೆ ಆಗಿದ್ದಾವೆ.
ಈಗ ಭಾಳ ಕಡಿಮೆ ಅದು, ಭಾಳ ಕಡಿಮೆ ಅದು.
ಹೌದು, ಇಂದಿನ ಕಾಲದಲ್ಲಿ ನೋಡಿ, ಯಾವ್ದಾರ ಒಂದು ಕಳೆ ತೆಗೆಯೋದಿರ್ಬೋದು ಅಥವಾ ಈ ನೇಗಿಲು ಹೊಡೆಯೋದಿರ್ಬೋದು, ಎಲ್ಲರೂ ಹೋಗಿ ಒಂದು ಒಬ್ಬರು ಹೊಲದಾಗೆ ಖುಷಿಯಿಂದ ಮಾತಾಡ್ಕೊಂಡು ಆ ಪ್ರೀತಿ ಸಹಕಾರ ಮನೋಭಾವನೆ.
ಹ್ಞೂ, ಹೌದೌದು. ಹಾಂ, ಹೌದು. ಅದು ಒಂದು ರೀತಿ ಅಂದರೆ ಅವಿಭಕ್ತ ಕುಟುಂಬ ಇದ್ದಂಗೆ ಇರ್ತಾರೆ ಅದು.
ಹೌದೌದು, ಇಡೀ ರೈತ ಕುಟುಂಬಗಳೇ, ಇಡೀ ಊರೇ ಒಂದು ಒಂದು ರೀತಿ ಅವಿಭಕ್ತ ಕುಟುಂಬ.
ರೈತ ಕುಟುಂಬ. ಹೌದೌದೌದು. ಹಾಂ,
ಬೇರೆ ಬೇರೆ ಜಾತಿ ಇದ್ನಂದ್ರೂ ಒಂದು ನೆಂಟಸ್ತನ ರೀತಿಯಲ್ಲಿ ಮಾತಾಡ್ತಾ ಇದ್ರು ಅವಾಗ.
ಇದ್ರೂ ಕೂಡ ಹೌದೌದೌದು. ಸಂಬಂಧ ಒಡಹುಟ್ಟಿದವರ ಸಂಬಂಧಕ್ಕಿಂತ ಹೆಚ್ಚಿನ ಸಂಬಂಧವಾಗಿ ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ಕಸ ತೆಗೆದ ಹಲವಾರು ರೀತಿಯ ಒಂದು ಎಲ್ಲರೂ ಒಬ್ಬರು ಕೂಡಿ ಒಗ್ಗಟ್ಟಾಗಿ ಕಳೆ ತೆಗೆದಾಗಲಿ, ಬಿತ್ತುವಾಗಲಿ, ಅಥವಾ ಕಣ ಕಟ್ಟಿ ರಾಶಿ ಮಾಡುವಾಗಲಿ, ಒಬ್ರಿಗೊಬ್ಬರು ಅವರು ನಮ್ಮ ಹೊಲಕ್ಕೆ ಅವ್ರು ಬಂದ್ರೆ ಅವ್ರ ಹೊಲಕ್ಕೆ ನಾವು ಹೋಗೋದು, ಒಳ್ಳೆ ಸಂತೋಷದಿಂದ.
ಹೌದು ಹೌದು ಹೌದು. ಕಳೆ ತೆಗೆಯೋದ್ರಿಂದ ಹಿಡಿದು, ಹೌದು, ಕೊಯ್ಲಿಕ್ಕೆ ಆಗಲಿ. ಹ್ಮ್ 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 ಹ್ಮ್
ಅದು ಎಷ್ಟೇ ದಣಿವು ಅನ್ಸಲ್ಲ ಅದು ಸಂತ.
ಧನ್ಯವಾದ ಅನಿಸ್ತಾ ಇರಲಿಲ್ಲ. ಹೌದು.
ಅದು ಕಣದಲ್ಲಿ ಊಟ ಮಾಡೋದು, ರಾಶಿ ಮಾಡೋ ಊಟ ಮಾಡೋದಾಗಲಿ, ಯಾರೇ ಬೇರೆ ಬೇರೆ ಎಲ್ಲರೂ ಸೇರಿ ಒಂದು ಒಗ್ಗಟ್ಟುಗೂಡಿ ಕೆಲಸ ಮಾಡುವಾಗ ಅದು ಒಂದು ಸಂತೋಷ.
ಹ್ಮ್ ಹ್ಮ್ ಹ್ಮ್
ಊಟ ಊಟ ಉಪಚಾರ ಅಂತ ಮಾಡೋದು, ಮಾತುಕತೆ ಭಾಳ ಹೆಮ್ಮೆ ಅನಿಸ್ತೈತೆ ಅದು.
ಖುಷಿ ಆಗ್ತಕ್ಕಂಥದ್ದು.
ಖುಷಿ ಆಯ್ತು, ಭಾಳ ಖುಷಿ ಅನಿಸ್ತೈತೆ, ಏನು ಅನ್ಸಲ್ಲ.
ಹ್ಮ್
ಆಮೇಲೆ ಬೆಳಿತಕ್ಕಂಥ ಒಳಗನ ಹುಮ್ಮಸ್ಸು ಇರ್ತಾರೆ ಅದು.
ಹಾಂ ಹಾಂ ಹೌದು ಹೌದು.
ನನ್ನಲ್ಲಿ ಇಷ್ಟು ಬೆಳಿತೀವಿ, ನಿನ್ನಲ್ಲಿ ಇಷ್ಟು ಬೆಳಿತೀವಿ, ಒಬ್ರಿಗೊಬ್ಬರು ಸಾಯಂಕಾಲ ಅಥವಾ ಮುಂಜಾನೆ ಹೋಗಿ ಬೆಳೆಗಳ ಒಂದು ವೀಕ್ಷಣೆ ಮಾಡೋದು, ನೋಡೋದು.
ಹ್ಮ್ ಹ್ಮ್ ವೀಕ್ಷಣೆ ಮಾಡ್ತಕ್ಕಂಥದ್ದು. ನೋಡಿ, ನಿನ್ನ ಬೆಳೆ ಸ್ವಲ್ಪ ಏನೋ ಹಿಂಗೆ ಎಡವಟ್ಟಾಗಿದೆ ನೋಡಿ, ಇದನ್ನು ಸರಿ ಮಾಡಿಕೆ ಅಂತ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥದ್ದು.
ಹ್ಞೂ, ಏನಾಗಿದೆ ಈಗ ಈಗ ನಂಗೆ ಹೌದ್ರಿ, ಈಗ ನಂಗೆ ಔಷಧ ಇದ್ದಿಲ್ಲ ಅವಾಗ.
ಔಷಧ ಇರಲಿಲ್ಲ. ಹೌದು.
ಹಾಂ, ಅವಾಗ ಅದನ್ನು ನೋಡೋದು, ನೀನು ಸರಿಯಾಗಿ ಇದು ಮಾಡಿಲ್ಲ, ರೆಂಟೆ ಇದು ಎಲ್ಲಿ ಎಡವಟ್ಟಾಗೈತೆ, ಹ್ಞೂ, ತಿದ್ಕೊಂಬೋದು.
ಹ್ಮ್ ಹ್ಮ್ ಎಲ್ಲಿ ಎಡವಟ್ಟಾಗಿತ್ತೆ ನೋಡಿ, ಅದನ್ನು ತಿದ್ದಿ ಕೇಳೋದು. ಹ್ಮ್
ಒಬ್ರಿಗೊಬ್ರು ಸಹಾಯ, ಒಬ್ರಿಗೊಬ್ರು ಮಾರ್ಗದರ್ಶನ.
ಮಾರ್ಗದರ್ಶನ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಭಾಳ ಭಾಳ ಸಂತೋಷ ಅನಿಸುತ್ತೆ.
ಹ್ಮ್ ಇವತ್ತಿನ ಒಂದು ದಿನಮಾನಗಳಲ್ಲಿ ಈ ಒಂದು ಪ್ರೀತಿ, ಸಹಕಾರ ಮನೋಭಾವನೆ, ಒಂದು ಸಾಂಘಿಕ ಶಕ್ತಿ ಇವನ್ನ ನಾವು ಕಾಣಕ್ಕೆ ಆಗ್ತಾ ಇಲ್ಲ.
ಅದೊಂದು ಭಾಳ ಭಾಳ ಕಡಿಮೆ ರೀ ಬಂದ್ಬಿಟ್ಟು.
ಯಾಕೆಂದ್ರೆ ಯಂತ್ರೋಪಕರಣಗಳು ಬಂದ್ಬಿಟ್ಟಿದ್ದಾವೆ, ಒಬ್ರಿಗೊಬ್ರು ಮಾತಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಈ ಒಬ್ಬರ ಜಮೀನಲ್ಲಿ ಒಬ್ರು ಹೋದಾಗ ಅವರ ಒಂದು ಬದುಕಿನ ಏನು ಏರಿಳಿತಗಳು ಇರ್ತವೆ ಅವುಗಳಿಗೆ ಇವರು ಸ್ಪಂದಿಸ್ತಿದ್ರು, ಕಷ್ಟ ಸುಖಗಳಿಗೆ ಆಗ್ತಾ ಇರ್ತಕ್ಕಂಥದ್ದು.
ಹ್ಞೂ, ಇಲ್ಲ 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 ಹೌದು. ಆಗಿನ ವರ್ತಮಾನ, ಆಗಿನ ಜನಗಳ ಒಂದು ಗುಣಮಟ್ಟ ಬೇರೆ, ಈಗಿನ ಒಂದು ಜನರಲ್ಲಿ ಜನರಲ್ಲಿರ್ತಕ್ಕಂಥ ಮನೋಭಾವನೆಗಳು ಕೂಡ ಭಾಳ ವ್ಯತ್ಯಾಸ ಆಗಿಬಿಟ್ಟವ್ರಿಗೆ.
ಹ್ಮ್ ಹ್ಮ್ ಹೌದು, ವ್ಯತ್ಯಾಸ ಆಗಿದ್ದಾವೆ.
ಯಾಕಂದರೆ ತಂದೆ ಮಕ್ಕಳಿಗೆ ಕೂಡ ಒಂದು ಭಾಳ ಭಾಳ ವ್ಯತ್ಯಾಸಗಳದಾವೆ, ಅಣ್ಣ ತಮ್ಮರಿಗೆ ಅಲ್ಲಿಯೂ ಕೂಡ ಭಾಳ ವ್ಯತ್ಯಾಸಗಳದಾವೆ. ಭಾಳ ಕಷ್ಟ ಈಗಿನ ವಾತಾವರಣ ಭಾಳ ಕಷ್ಟ ಐತ್ರಿ ಅದು.
ಹ್ಮ್ ಹ್ಮ್ ಈಗ ನೀವು ಆರು ಎತ್ತುಗಳು ಇದ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ.
ಹ್ಞೂ ರೀ.
ನೀವು ಆ ರೀತಿ ಬೇರೆ ಹೊಲಕ್ಕೆ ನೀವು ಹೋಗ್ತಾ ಇದ್ರಿ ಮುಯ್ಯಾಳ ತೀರ್ಸ ಒಂದು ಇದರಲ್ಲಿ.
ಹಾಂ ಹೌದು. ಹಾಂ, ಮೀಯ ಮೀಯ ಹ್ಞೂ ಹ್ಞೂ ರೀ. ಹ್ಞೂ
ನೀವು ಬೇರೆ ಬೆಳೆಯನ್ನು ಬೆಳೀತಾ ಇರಲಿಲ್ಲ, ಏನೋ ಕನ್ಯಾ ಭೂಮಿ ಅಂತಂದ್ರಲ್ಲ, ಅದು ಬಿಳಿ ಜೋಳಕ್ಕಾಗಿ ಬಿಡ್ಕೊಂತ ಇದ್ರಿ ಮೀಸಲು.
ಹೌದು, ಬಿಳಿಜೋಳಕ್ಕಾಗಿ ಮೀಸಲು ಅಂತ ಅದು. ಹ್ಞೂ
ಎಷ್ಟು ಬೆಳೆಯನ್ನು ಬೆಳೀತಾ ಇದ್ರಿ ಹತ್ತು ಎಕರೆಗೆ? ಎಷ್ಟು ಕ್ವಿಂಟಲನ್ನು ಬೆಳೀತಾ ಇದ್ರಿ?
ಅದು ಅದು ಜವಾರಿ ಜೋಳ ಅಂಥೇಳಿ ಬಿಳಿ ಜೋಳ.
ಹ್ಞೂ ಹ್ಞೂ
ಅವು ಕನಿಷ್ಠ ಅಂದರೆ ಎಕರೆಗೆ ಫಲವತ್ತಾದ ಭೂಮಿ ಅಂತಂದರೆ ನಾವು ನೇಗಿಲು ರೆಂಟೆ ಇವೆಲ್ಲ ಸರಿಯಾಗಿ ನಾವು ಹದಗೊಳಿಸಿದ್ರೆ ಕೆಬ್ಬಣ ಮಡಿಕೆ, ಆರೆತ್ತು ಮಡಿಕೆ, ಎಂಟೆತ್ತು ಮಡಿಕೆ ಅಂತೇಳಿ ಅವ್ರವ್ರ ಅನುಕೂಲ ಸಂಗಟ ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಹೊಲ ಒಂದು ಗಟ್ಟಿ ಮುಟ್ಟಾಗಿ ದಡಸಾಗಿತ್ತಪ್ಪ ಅಂದ್ರೆ ಎಂಟೆತ್ತು ಮಡಿಕೆ ಈ ಥರ ಇರ್ತವೆ.
ಹಾಂ ಹಾಂ ಗಟ್ಟಿ ಗಟ್ಟಿ ಭೂಮಿ ಇದ್ದಾಗ ಮೆದು ಇತ್ತು ಅಂದರೆ ಆರು ಎತ್ತಿನ ಮಡಿಕೆ ಸಾಕಾಯ್ತು.
ಹೊಲ ಸ್ವಲ್ಪ ಹೊಲ ಸ್ವಲ್ಪ ಮೆದು ಇರ್ತವೆ, ಆರೆತ್ತು ಮಡಿಕೆ, ನಾಲ್ಕೆತ್ತು ಮಡಿಕೆ ಈ ಥರ.
ಹ್ಞೂ ಹ್ಞೂ
ಅಂದರೆ ಅದರಿಂದ ಕೆಳಗಿನ ಮಣ್ಣು ಮೇಲೆ ಬರ್ತಿರೋದು, ಮೇಲಿನ ಮಣ್ಣು ಕೆಳಗೆ ಹೋಗ್ತದೆ.
ಮೇಲೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸತ್ವಭರಿತ ಆದ ಒಂದು ಭೂಮಿಲಿರ್ತಕ್ಕಂಥ ಮಣ್ಣು ಫಲಿತಾಂಶ ಇರ್ತಲ್ಲ ರೀ, ಗುಣಮಟ್ಟ, ಹೆಚ್ಚಿನ ಗುಣಮಟ್ಟದ ಮಣ್ಣು ಮೇಲ್ಭಾಗಕ್ಕೆ ಬಂದಾಗ ನಾವು ಮುಂದೆ ಬಿತ್ತಕ್ಕಂಥ ಬೆಳೆಗೆ ಅದು ಫಲವತ್ತಾಗಿ ಶಕ್ತಿದಾಯಕವಾಗಿ ಒಂದು ಕೊಡ್ತಿರೋದು.
ಹ್ಞೂ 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 ಶಕ್ತಿ ಕೊಡುತ್ತೆ. ಹ್ಞೂ ಹ್ಞೂ
ಅದಕ್ಕಾಗಿ ಅದನ್ನ ಕೆಬ್ಬಣ ಮಡಿಕೆ ಉಪಯೋಗ ಎರಡು ವರ್ಷಕ್ಕೊಮ್ಮೆ ಅಂತ ಅದನ್ನ ಬಳಸ್ಬೇಕು, ಅದನ್ನ ಮಡಿಕೆ ಹೊಡಿಬೇಕು ಅದನ್ನ.
ಹ್ಞೂ ಹ್ಞೂ
ಅಂದ್ರೆ ಭಾಳ ಬೆಳೆಗಳು ಚೆನ್ನಾಗಿ ಬರ್ತವೆ. ಈ ರೀತಿಯಾಗಿ ನಾವು ಮಾಡ್ತೀವಿ. ಅದು ಕನಿಷ್ಠ ಅಂದ್ರೆ ಒಂದು ಎಕರೆಗೆ ನಮ್ಮಲ್ಲಿ ಏರು ಅಂತಾರೆ, ಏರು ಅಂತಿದ್ರು.
ಹ್ಞೂ ಹ್ಞೂ
ಈಗ ಅದು ಕ್ವಿಂಟಲ್ ಲೆಕ್ಕ ಅಂತಂದ್ರೆ ಹತ್ತು ಹನ್ನೆರಡು ಕ್ವಿಂಟಲ್ ಲೆಕ್ಕ ಆಗ್ಬೋದು ರೀ ಅದು ಒಂದು ಎಕರೆಗೆ.
ಹತ್ತು ಹನ್ನೆರಡು ಕ್ವಿಂಟಲ್ ಬೆಳಿಬೋದು ಒಂದು ಎಕರೆ. ನೀವು ಹತ್ತು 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 ಎಕರೆಗೆ ಕನಿಷ್ಠ ಒಂದು ನೂರು ಕ್ವಿಂಟಲ್ ಬೆಳೀತಾ ಇದ್ರೆ ಒಟ್ಟು ಒಳ್ಳೆ ಆದಾಯ ಇತ್ತು ಆಗ, ಖರ್ಚು ಕಡಿಮೆ.
ಹ್ಞೂ ಹ್ಞೂ ಹಾಂ ಹಿಂಗೆ ಹ್ಞೂ ರೀ. ಒಳ್ಳೆಯ ಆದಾಯ, ಅದೇನು ಖರ್ಚು ಕಡಿಮೆ ಇರೋದು, ಖರ್ಚು ಕಡಿಮೆ.
ಇವಾಗಲೂ ಒಳ್ಳೆ ರೇಟ್ ಇದೆ ಬಿಳಿ ಜೋಳ, ತುಂಬಾ ರೇಟ್ ಇದೆ.
ರೇಟ್ ಐತಿ ಬಿಳಿ ಜೋಳಕ್ಕೆ ಭಾಳ ರೇಟ್ ಐತ್ರಿ, ತುಂಬ ಬೆಲೆ ಐತಿ.
ಮತ್ತು ಒಂದು ಪರಿಶುದ್ಧವಾದ ಆಹಾರ ಇದ್ದಂಗೆ ರೊಟ್ಟಿ ಇರ್ಬೋದು, ಮತ್ತು ಬೇರೆ ಬೇರೆ ಮುದ್ದೆನೂ ಮಾಡ್ತಾರೆ, ಬಿಳಿ ಜೋಳ ಮುದ್ದೆನೂ.
ಆಹಾರ ಅದು. ಹೌದು. ಮುದ್ದೆ ಕಡಿಮೆ.
ಹ್ಞೂ
ಅದು ಅದರಲ್ಲೇ ಜೋಳದಲ್ಲಿ ಕೂಡ ಸಂಗಟಿ ಅಂತ ಮಾಡ್ತಾರೆ, ಕಿಚಡಿ ಅಂತ ಮಾಡ್ತಾರೆ, ಬಾನ್ ಅಂತ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ.
ಕಿಚಡಿ ಮಾಡ್ತಾರೆ, ಬಾನ್. ಹಾಂ ಹ್ಞೂ ಹ್ಞೂ
ಅದಕ್ಕೆ ಮತ್ತು ಸರ್ವಜ್ಞ ಹೇಳ್ದಂಗೆ ಜೋಳವನ್ನು ತಿಂದವನು ತೋಳದಂತ ಆಗೋನು ಅಂತೇಳಿ ಜೋಳದ ಒಂದು ಸತ್ವನೇ ಬೇರೆ ಇರ್ತದೆ, ಒಳ್ಳೆಯ ಆಹಾರ ಅದು.
ಹಾಂ ನೋಡಿ, ಒಂದು ಒಳ್ಳೆ ಒಳ್ಳೆ ಇದನ್ನು ಹೇಳಿದ್ರಿ, ಜೋ ಜೋಳವನ್ನು ತಿಂದವನು ತೋಳದಂತೆ ಆಗುವನು ಅಂತ, ಅಷ್ಟೊಂದು ಗಟ್ಟಿಮುಟ್ಟಾದ ಆಹಾರ ಅಂತ.
ಹೌದು, ತೋಳದಂತ ಆಗೋನಂತ ಗಟ್ಟಿಮುಟ್ಟದು. ಹಾಂ, ಆರೋಗ್ಯಕ್ಕೂ ಚಲೋ.
ಹ್ಞೂ
ಆಮೇಲೆ ಅದಕ್ಕೆ ಭಾಳ ಸತ್ ಶಕ್ತಿನೇ ಇರ್ತದೆ ಅದರಲ್ಲಿ.
ಹ್ಞೂ ಹ್ಞೂ ಒಳ್ಳೆ ಅಂಶಗಳನ್ನು ಹೇಳಿದ್ರಿ. ಈ ಜೋಳ ಈಗ ನೀವು ಹೇಳಿದ್ರಿ ಅಕ್ಟೋಬರ್ ತಿಂಗಳಲ್ಲಿ ನಾವು ಬಿತ್ತನೆ ಮಾಡ್ತೀವಿ ಅಂತ. ನಮಗೆ ಕಟಾವಿಗೆ ಯಾವ ತಿಂಗಳು ಬರುತ್ತೆ ಅದು?
ಅದು ಮೂರುವರೆ ನಾಲ್ಕು ತಿಂಗಳು ಬೆಳೆ ಇರೋದು ಬೆಳೆ.
ಮೂರುವರೆ ನಾಲ್ಕು ತಿಂಗಳು ಬೆಳೆ. ಬಹುಶಃ ಜೋಳವನ್ನು ಹಾಕ್ತಕ್ಕಂಥದ್ದೇ ಇಬ್ನಿಗೆ ಹಾಕ್ತಾರೆ ಬಿಳಿ ಜೋಳವನ್ನು.
ಹಾಂ, ಇಬ್ಬರಿಗೆ ಹೌದು ರೀ.
ಇಬ್ ಇಬ್ ಈ ನವಂಬರ್ ಡಿಸೆಂಬರಲ್ಲಿ ತುಂಬ ಇಬ್ನಿ ಬರುತ್ತೆ.
ಬಿತ್ತುವಾಗ ಬಿತ್ ಹೌದು ರೀ.
ಇಬ್ನಿ ಜೋಳ ಅಂತಲೇ ಒಂದು ರೀತಿ ಬಿಳಿ ಜೋಳವನ್ನು ನಾವು ಕರಿತೀವಿ.
ಹಾಂ ಅಂತ ಹೌದು ರೀ,
ಯಾಕಂದರೆ ಅಲ್ಲಿ ಮಳೆಗಾಲ ಕಡಿಮೆ ಆಗಿರುತ್ತೆ, ಇಬ್ನಿಗೆ ಮಾತ್ರ ಅದು ಆ ನೀರನ್ನು ಹಿಂಕ್ಯಾಣ ಅಂದರೆ ಕಡಿಮೆ ನೀರಿದ್ದರೂ ಸಾಕು ಬಿಳಿ ಜೋಳಕ್ಕೆ ಬರುತ್ತೆ ಅಂತ.
ಕಡಿಮೆ ಆಗಿರುತ್ತೆ. ಹೌದೌದು. ಬಿತ್ತುವಾಗಷ್ಟೇ ಬಿತ್ತುವಾಗ ಸಂಪೂರ್ಣ ಹಸಿದ್ಬಿಟ್ರೆ ಆಯ್ತು ರೀ.
ಹ್ಞೂ ಹ್ಞೂ
ಅದು ಇಬ್ಬನಿ ವಾ ಚಳಿ ಮತ್ತು ಇಬ್ಬನಿ ವಾತಾವರಣಕ್ಕೆ ಬೆಳಿತೀರಿ ಅದು.
ಬೆಳೆಯುತ್ತೆ,
ಒಳ್ಳೆಯ ಫಸಲು ಚೆನ್ನಾಗಿ ಬರ್ತೀರ ಅದು, ಚೆನ್ನಾಗಿ ಬರ್ತೀರ ಅದು.
ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಈ ಬಿಳಿ ಜೋಳಕ್ಕೆ ಯಾವುದಾದ್ರೂ ರೋಗ ಬಾಧೆಗಳು ಬಾಧಿಸ್ತವ?
ಭಾಳ ರೋಗ ಬಾಧೆಗಳು ಭಾಳ ಕಡಿಮೆ ಇರೋವು, ಭಾಳ ಕಡಿಮೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ತೆನೆ ಬಿಚ್ಚೋದಾಗಲಿ, ಆ ತೆನೆ ಬಿಚ್ಚುವಾಗ ಏನು ರೋಗ ಬಂದ್ರೆ ತೆನೆ ಒಳೆ ಒಡೆ ಬಿಚ್ಚುವಾಗ ತೆನೆ ಆವಾಗ ಸ್ವಲ್ಪ ಬಿಸಿಲು ಬೀಳ್ತಿತ್ತು ಅದು.
ಹ್ಮ್ ಒಡೆ ಒಡೆ ಒಡೆಯದಂತ ಹೇಳೋದು. ಹ್ಮ್ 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 ಹ್ಮ್
ಬಿಸಿಲಿಗೆ ಸ್ವಲ್ಪ ರೋಗದ ಬಾಧೆ ಕಡಿಮೆ. ಆ ಮೋಡ ವಾತಾವರಣ ಇಂಥವು ಕೆಲವು ಏನಾನು ಬಂದರೆ ಆವಾಗ ಸ್ವಲ್ಪ ರೋಗ ತೆನೆ ಬಿಚ್ಚುವ ಕಾಲಕ್ಕೆ ಕಾಡಿ ರೋಗ ಅಂತ ಬರ್ತದೆ, ಬೆಂಕಿ ಬೆಂಕಿ ರೋಗ ಅಂತ ಬರ್ ಬರ್ತ ಕೆಲವು ಬರ್ತವೆ ರೀ.
ಎಂಥ ಎಂಥ ರೋಗ ಬರ್ಬೋದು? ಹ್ಮ್ ಹ್ಮ್ ಅಂದರೆ ಕಪ್ಪಾಗ್ತಕ್ಕಂಥ ಬೆಂಕಿ ರೋಗ.
ಯಾಕಂದ್ರೆ ಈಗ ಕೆಲವು ಪ್ರಕೃತಿ ವಾತಾವರಣಕ್ಕೆ ಅದಕ್ಕೆ ಮೋಡ ಕವಿದ ವಾತಾವರಣ ಇರಬಾರ್ದು, ಬಿಚ್ಚ ಬಿಸಿಲಿರ್ಬೇಕು.
ಹ್ಮ್ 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 ಈಗ ಬಿಳಿಜೋಳ ಬಿತ್ತನೆ ಮಾಡಲಿಕ್ಕೆ ಹೊಲವನ್ನು ಹದ ಮಾಡಕ್ಕಂತ ಹೇಳಿದ್ರಿ ನೀವು ಪ್ರಾರಂಭದಲ್ಲಿ.
ಒಳ್ಳೆ ಬಿಸಿಲಿದ್ರೆ ಚೆನ್ನಾಗಿ ಬರ್ತಿರೋದು. ಹ್ಞೂ
ಆ ಹದ ಮಾಡ್ಲಿಕ್ಕೆ ನೀವು ಏನು ಮಾಡ್ತೀರಿ? ಯಾವ ಗೊಬ್ಬರವನ್ನು ಹಾಕ್ತೀರಿ?
ಕೊಟ್ಟಿಗೆ ಗೊಬ್ಬರ ಹೆಚ್ಚಾಗಿ ಹಾಕ್ಬೇಕು ಅದನ್ನ.
ಕೊಟ್ಟಿಗೆ ಗೊಬ್ಬರನ ಹಾಕ್ತೀರಿ. ನೀವು ಯಾವ ರೀತಿ ಗೊಬ್ಬರವನ್ನು ತಯಾರು ಮಾಡ್ಕೊಂತ ಇದ್ರಿ?
ಸಗಣಿ ಗೊಬ್ಬರ. ನಾವು ಮನೆಯಲ್ಲಿ ಮೊದಲು ಹೇಳಿದಂತೆ ಎರಡು ಎತ್ತುಗಳಿದ್ದವು ರೀ, ಆಕಳನಿದ್ದವು, ಎರಡು ಎಮ್ಮಿನಿದ್ದವು.
ಹ್ಮ್ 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 ಎಮ್ಮೆನಿದ್ದು.
ಈ ರೀತಿಯಾಗಿ ಇದು ಸಗಣಿ ಗೊಬ್ಬರ ಸಾಲದೆ ಅದ್ರ ಜೊತೆಗೆ ಏನು ಮಾಡ್ತೀವಪ್ಪ ಅಂದ್ರೆ ಹೊಲದಲ್ಲಿ ಒಂದು ತೆಗ್ಗು,
ಹಾಂ ಹಾಂ
ನಮಗೆ ಎಷ್ಟು ಬೇಕಷ್ಟು ಒಂದು ತೆಗ್ಗು ತೋಡೋದ್ರಿ. ಒಂದು ಆಳು ಐದಾರು ಫೂಟು ಒಳ್ಳೆಕ, ಒಂದು ಇಪ್ಪತ್ತು ಫೂಟ್ ಹದಿನೈದು ಫೂಟು ಆಗಲ್ಲ.
ಹ್ಮ್ ಹಾಂ ಹಾಂ ಹ್ಮ್
ಅದು ಎಷ್ಟು ಇದು ಮಾಡಿದ್ರೆ ಅದ್ರ ನಾವು ಅದನ್ನ ಅದನ್ನ ಮೇಂಟೈನ್ ಮಾಡೋದು ನಮ್ಮ ತಲೆ ಇರ್ತದೆ ಅದು.
ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಅದ್ರ ತುಂಬ ಇನ್ನು ಏನಪ್ಪ ಅಂದರೆ ಕೆಲವು ಸೊಪ್ಪಿ ನಮಗೆ ಬೇಡವಾದ ಕೊಳೆತು ಸೊಪ್ಪಿ ಆಗಿರ್ಬೋದು, ಸೂರ್ಯ ಸೂರ್ಯಕಾಂತಿ ಕಟ್ಟಿಗೆ ಆಗಿರ್ಬೋದು, ಇನ್ನಿತರ ಕೊಳೆತು ಸೊಪ್ಪಿ ಹುಲ್ಲು ಇಂಥವು ಇರ್ತವಲ್ಲ ರೀ, ಎಲೆ ಅಂತ ಒಂದು ತಂದು ಹಾಕ್ಬೇಕ್ರಿ ಅಲ್ಲಿ.
ಹ್ಮ್ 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 ಎಲೆ. ಹ್ಮ್ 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 ಅಂದರೆ ಸಾವಯವ ಗೊಬ್ಬರ ಮಾಡ್ಕೊಳ್ಳೋದು.
ಸಾವಯವ ಗೊಬ್ಬರ ಮಾಡಿದಂಗೆ ಅದು ನಮ್ಮ ಪಾಡಿಗೆ ನಾವು ಅವಾಗ ನಾವು ಮಾಡ್ತಿದ್ವಿ ಅದು ಕೊಳೆಯಕ್ಕೆ ಹಾಕೋದು.
ಹಾಂ ಹ್ಮ್ ಹ್ಮ್ ಕೊಳೆಯಕ್ಕೆ ಹಾಕೋದು ಅದನ್ನು. ಹ್ಮ್ ಹ್ಮ್
ಹಾಕಿ ಮ್ಯಾಲೆ ಒಂದು ಪದ್ರ ಮಣ್ಣು ಹಾಕೋದು, ಒಂದು ಎರಡು ಫೂಟ್ ಸೊಪ್ಪೆ ಹಾಕೋದು, ಅದ್ರ ಮೇಲೆ ಒಂದು ತೆಳ್ಳಗೆ ಮಣ್ಣು ಹಾಕೋದು.
ಹ್ಮ್ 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 ಹ್ಮ್
ಮತ್ತು ಅದ್ರ ಮೇಲೆ ನಾವು ಏನು ಹುಲ್ಲು ಇರ್ಬೋದು, ಸಜ್ಜೆ ಸೊಪ್ಪು ಇರ್ಬೋದು, ಏನೇ ಇರ್ಬೋದು, ಕೊಳೆತು ಅದನ್ನ ಅದರಲ್ಲಿ ಹಾಕೋದು, ಮತ್ತು ಮೇಲೆ ಮಣ್ಣು ಹಾಕೋದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಅದರಲ್ಲಿ ಸಗಣಿ ಗೊಬ್ಬರನೂ ಕೂಡ ಮಿಶ್ರ ಮಾಡೋ ಮಾಡ್ತಿದ್ವಿ.
ಹ್ಮ್ ಹ್ಮ್
ಮತ್ತು ನೀರಾವರಿ ಕಾಲುವೆ ಪಕ್ಕದಾಗ ಅದನ್ನ ತೆಗ್ಗು ತೋಡ್ತಿದ್ವಿ. ಯಾವ ಆ ನೀರು ಬಿಟ್ರೆ ಹಾಂ ಆ ನೀರು ಬಿಟ್ರೆ ಚೆನ್ನಾಗಿ ಕೊಳಿತೈತ್ರಿ ಅದು.
ಚೆನ್ನಾಗಿ ತೇವ ಆಗಲಿ ಅಂತ. ಹ್ಮ್ ಹ್ಮ್ ಕೊಳೆಯಿತ್ತು. ಹ್ಮ್ ಇದು ಒಳ್ಳೆ ಗೊಬ್ಬರ ಆಗೋದು ಅದು.
ಯಾಕಂದ್ರೆ ಒಳ್ಳೆಯ ಗೊಬ್ಬರ ಆಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಸಗಣಿ ಮನೆಯಲ್ಲಿರ್ತಕ್ಕಂಥ ಸಗಣಿ ಗೊಬ್ಬರ ಅದ್ರಾಗ ಮಿಶ್ರ ಮಾಡಿಬಿಟ್ರೆ ಅಷ್ಟು ಸಗಣಿ ಗೊಬ್ಬರ ಆದಂಗೆ ಆಗಿಬಿಡ್ತಾರೆ ಅದು.
ಹ್ಮ್ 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 ಒಳ್ಳೆ ಸಾವಯವ ಗೊಬ್ಬರವನ್ನು ತಯಾರು ಮಾಡ್ಕೊಂತ ಇದ್ರಿ.
ಥರ ಆತು. ಹ್ಞೂ ಹ್ಞೂ ತಯಾರು ಮಾಡ್ದಂಗೆ, ಸ್ವಂತ ತಯಾರು ಮಾಡಿದಂಗೆ ಆತ್ರಿ. ಆ ಸಾವಯವ ಗೊಬ್ಬರ ನಾವು ಉಪಯೋಗ ಮಾಡಿದ್ರಿಂದ ಈ ಕೆಲವು ರಾಸಾಯನಿಕ ಗೊಬ್ಬರದ್ದು ಸ್ವಲ್ಪ ಕಡಿಮೆ ಆಗ್ತದೆ ಖರ್ಚು.
ಹ್ಮ್ ಇಡೀ ಹೊಲಕ್ಕೆಲ್ಲ ಆಗೋದು. ಹ್ಮ್ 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 ಈ ಸಂಪೂರ್ಣವಾಗಿ ರಾಸಾಯನಿಕ ಗೊಬ್ಬರವನ್ನು ನಾವು ಅವಲಂಬಿಸಿದಾಗ ಸಾಕಷ್ಟು ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಹಣಕಾಸಿನ ಖರ್ಚು ಜಾಸ್ತಿ ಆಗ್ತದೆ ರೀ.
ಈ ಸಾವಯವ ಗೊಬ್ಬರ ನೀವು ಒಳ್ಳೆಯ ಒಂದು ಬಹಳ ಒಳ್ಳೆಯ ಆಲೋಚನೆ ಅದು.
ಹೌದು ರೀ.
ಒಂದು ಏಳರಿಂದ ಎಂಟು ಅಡಿ ನಾವು ಒಳಗೆ ಭೂಮಿಯನ್ನು ತೆಗೆದು ತಗ್ಗು ಮಾಡಿಕೊಂಡ್ಬಿಟ್ಟು ಹಿಂಗೆ ಒಮ್ಮೆ ಎಷ್ಟೋ ಕೆಲವರು ರೈತರು ನೋಡ್ತೀವಿ.
ಹಾಂ, ತೆಗ್ಗು ತೋಡಿ ಹ್ಞೂ
ನೋಡಿ, ಈಗ ನೀವು ಒಂದು ಒಳ್ಳೆ ಐಡಿಯಾ ಕೊಟ್ಟರೆ ಅವನು ಹೋಗಿ ಆ ತಗ್ಗಲ್ಲಿ ಹಾಕಿಬಿಟ್ಟು ಮೇಲೆ ಮಣ್ಣು ಮುಚ್ಚಿದಾಗ ಅದು ಕೊಳೆಯುತ್ತೆ ಸ್ವಲ್ಪ ನೀರು ಬಿಟ್ಟರೆ.
ಕೊಳಿತ್ರಿ. ಹ್ಞೂ
ಇನ್ನು ಕೆಲವು ರೈತರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇದೇ ಒಂದು ಮೆಕ್ಕೆಜೋಳ ಅದನ್ನ ಇದನ್ನ ಹಾಕ್ತಂಥ ಸಂದರ್ಭದಲ್ಲಿ ಬೆಂಕಿ ಹಾಕ್ತಾರೆ ಹೊಲಕ್ಕೆ, ಸುಟ್ಟು ಬಿಡ್ತಾರೆ.
ಹಾಂ, ಸುಟ್ಟು ಬಿಡ್ತಾರೆ, ಸುಡ್ತಾರೆ. ಹ್ಞೂ ಸುಡಬಾರ್ದು ಅದು.
ಅದು ಸುಡಬಾರ್ದು. ಮತ್ತು ಮಣ್ಣಿಗೆ ಎಫೆಕ್ಟ್ ಆಗುತ್ತೆ ಅದು ಸುಟ್ಟಾಗ.
ಮಣ್ಣಿಗೆ ಎಫೆಕ್ಟ್ ಆಗ್ತದೆ, ಸುಡಬಾರ್ದು.
ಮಣ್ಣು ಮೇಲ್ಮಣ್ಣು ಸುಟ್ಟೋಗುತ್ತೆ. ಮತ್ತು ಅದು ಗೊಬ್ಬರ ಹಾಕ್ತಕ್ಕಂಥ ದಂಟನ್ನು ನಾವು ಸುಟ್ಟಂಗಾಗುತ್ತೆ.
ಹೌದು ಹೌದು ಹೌದು.
ಅದೇ ದಂಟನ್ನು ತಗೊಂಡು ನೀವು ಹೇಳ್ದಂಗೆ ಒಂದು ಏಳೆಂಟು ಅಡಿ ಒಂದು ಆಳ ತೆಗೆದು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿದು ಒಂದು ನಾವು ಇದು ಮಾಡ್ಕೊಂಡು ಅದ್ರೊಳಗೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿದ್ನೆ ಅಂದರೆ ಒಳ್ಳೆ ಗೊಬ್ಬರ ಆದರೂ ನಮಗೆ ಸಿಗುತ್ತೆ.
ಗೊಬ್ಬರ ಶ್ರಮ ಪಡ್ಬೇಕ್ರಿ ಅದು.
ಮಣ್ಣು ಮಣ್ಣಿನ ಫಲವತ್ತತೆಯನ್ನು ನಾವು ಉಳಿಸ್ಕೋಬಹುದು.
ಮ ಹೌದು ಹೌದು ಹೌದು
ಅದು ಒಳ್ಳೆ ಆಲೋಚನೆ ಮಾಡಿದರೆ ಒಳ್ಳೆ ಒಂದು ಸದಾಶಯ ಅದು.
ಹೌದು ಮಾಡ್ಬೇಕ್ರಿ ಅದು.
ಎಲ್ಲ ರೈತರು ಅದನ್ನು ಪಾಲಿಸಬೇಕು. ಬಹುಶಃ ಒಂದು ಅನಂತರ ನಾವು ಹೇಳಿದ್ರೆ ಅದೇ ಜೋಳವನ್ನು ಹಾಕಿ ಮತ್ತೆ ಗೊಬ್ಬರ ಅದಲ್ಲದೆ ಮತ್ತೆ ಬೇರೆ ಗೊಬ್ಬರವನ್ನು ಹಾಕ್ತಾ ಇದ್ರ, ಬರೀ ಇದೇ ಗೊಬ್ಬರದಲ್ಲಿ ಮೇಂಟೈನ್ ಮಾಡ್ತಾ ಇದ್ರು ಇಡೀ ಬೆಳೆ ಬೆಳಿಲಿಕ್ಕೆ?
ಇಡೀ ಬೆಳೆ ಅಂದರೆ ನಾವು ಇದೇ ಸಗಣಿ ಗೊಬ್ಬರನ ಉಪಯೋಗ ಮಾಡ್ತಿದ್ವಿ ಎರಿ ಎರಿ ಭೂಮಿಗೆ.
ಹ್ಞೂ, ಸಗಣಿ ಗೊಬ್ಬರ. ಹ್ಞೂ ಹ್ಞೂ.
ಆ ನೀರಾವರಿಗೂ ಎರಿ ಭೂಮಿಗೆ.
ಈಗ ಆರು ದನಗಳಿದಾವೆ ಅಂದರೆ ಸಾಕಷ್ಟು ನಿಮಗೆ ಸಗಣಿ ಗೊಬ್ಬರ ಆಗೋದು.
ಹೌದು ರೀ.
ಹ್ಞೂ ಹ್ಞೂ
ಆರು ದನಗಳು ಮತ್ತು ನಾವು ಸ್ವಂತ ಇದು ಇದು ಸಾವಯವ ಗೊಬ್ಬರ ಅಂತೇಳಿ ಅಂತೀವಲ್ಲ ರೀ, ಅದನ್ನು ಉಪಯೋಗ ಮಾಡ್ತಿದ್ವಲ್ಲ.
ಹ್ಞೂ. ಅದು ಅದನ್ನು ಮಾಡ್ಕೊತ ಇದ್ರು. ಹ್ಞೂ ಹ್ಞೂ.
ಅದು ಒಂದು ವರ್ಷ ನಾವು ಎರಿ ಭೂಮಿಗೆ ಒಂದು ವರ್ಷ ಗೊಬ್ಬರ ಹಾಕಿಬಿಟ್ರೆ ಮೂರು ವರ್ಷ ತನಕ ಚೆನ್ನಾಗಿ ಬರ್ತದೆ ಬೆಳೆ, ಚೆನ್ನಾಗಿ ಬರ್ತದೆ ಅದು.
ಫಲವತ್ತತೆಯನ್ನು ಕಾಪಾಡ್ಕೊಳ್ಳೋದು. ಹ್ಞೂ
ನೀರಾವರಿಗೆ ಎರಡು ವರ್ಷಕ್ಕೆ ಅಷ್ಟೇ, ಎರಡು ವರ್ಷದಾಗ ಅದ್ರ ಪವರ್ ಕಡಿಮೆ ಆಗಿಬಿಡುತ್ತೆ ಗೊಬ್ಬರ.
ಹ್ಞೂ. ನೀರು ಜಾಸ್ತಿ ಬಂದಂಗೆ ಅದು.
ನೀರು ಇದಾಗ್ತಲ್ಲ ರೀ, ನೀರಾವರಿ ಪ್ರದೇಶದಲ್ಲಿ ಅದು ಸ್ವಲ್ಪ ಸಗಣಿ ಗೊಬ್ಬರ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ.
ಎರಡು ವರ್ಷ ಚೆನ್ನಾಗಿ ಬರ್ತದೆ, ಮೂರನೇ ವರ್ಷಕ್ಕೆ ಸ್ವಲ್ಪ ಕಡಿಮೆ ಆಗ್ತಾರೆ ಅದ್ರ ಪವರ್.
ಕಡಿಮೆ ಅದು. ಹ್ಞೂ ಹ್ಞೂ.
ಆ ಎರಿ ಭೂಮಿಗೆ ಏನೈತೆ ಮೂರು ನಾಲ್ಕು ವರ್ಷ ತನಕ ಇರ್ತಾರೆ ಅದ್ರ ಸತ್ವ ಇರ್ತಾರೆ, ಅದು ಬೆಳೆ ಚೆನ್ನಾಗಿ ಬರ್ತವೆ.
ಇರುತ್ತೆ, ಸತ್ವ ಇಟ್ಕೊಂಡಿರುತ್ತೆ ಅದು. ಹ್ಞೂ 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 ಹ್ಞೂ
ಅದರ ಬೆಳೆ ಸ ಆಮೇಲೆ ನೇಗಿಲು ಹೊಡೆದು ಆಮೇಲೆ ಗೊಬ್ಬರ ಹಾಕಿ ಹೊಲ ಬೆಳೆ ನೋಡಿಬಿಟ್ರೆ ಒಂದು ಒಂಥರ ರೆಕ್ಕೆ ರೆಕ್ಕೆ ಬಂದಂಗೆ ಬರ್ತಾವ್ರಿ ಜೋಳ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ.
ಸ್ವಲ್ಪ ಚೆನ್ನಾಗಿ ಬಿತ್ತಾರೆ, ಜಾಣ ತಂದು ಬಿತ್ತಿಬಿಟ್ರೆ ಒಳ್ಳೆ ಚೆನ್ನಾಗಿ ಬರ್ತದೆ ಬೆಳೆ.
ಹ್ಞೂ ಹ್ಞೂ. ಈಗ ನಾವು ಜೋಳದ ದಂಟು ಸಹ ವೇಸ್ಟ್ ಆಗಲ್ಲ ಅಲ್ವಾ?
ವೇಸ್ಟ್ ಆಗಲ್ಲ ಇಲ್ಲರಿ ದನಗಳಿಗೆ.
ಅದನ್ನೇ ನಾವು ದನಗಳಿಗೆ ಬಳಸ್ತೀವಿ, ಸೊಪ್ಪೆಯನ್ನು ಬಳಸ್ತೀವಿ, ಒಟ್ಟನ್ನು ಬಳಸ್ತೀವಿ ನಾವು, ಒಟ್ಟನ್ನು ಬಳಸ್ತೀವಿ.
ಹೌದೌದು, ಒಟ್ಟು ಬಳಸ್ತೀವಿ.
ಮತ್ತು ಕಂಕಿ ಬರುತ್ತೆ, ಅದನ್ನು ತೆನೆದು, ಅದನ್ನು ಸಹ ನಾವು ಇದಕ್ಕೆ ಒಲೆಗೆ ಬಳಸ್ತೀವಿ.
ಹೌದ್ರ, ಗಗ್ಗಿ ಕಂಕಿ ಗಗ್ಗಿ ಒಲೆಗೆ ಉಪಯೋಗ ಮಾಡ್ತಾರೆ. ಹೌದು,
ಪ್ರತಿಯೊಂದು ಅದು ಸಹ ನಮಗೆ ಉಪಯೋಗ ಇದೆ, ಉಪಯೋಗ ಇದೆ.
ಉಪಯೋಗ ಆಗ್ತಾವೆ ರೀ, ಉಪಯೋಗ ಮಾಡ್ತಾವೆ.
ಇತ್ತೀಚೆಗೆ ಕೆಲವು ಮಿಷಿನ್ ಬಂದುಬಿಟ್ಟಿವೆ, ದಂಟನ್ನು ವೇಸ್ಟ್ ಮಾಡಿ ಎತ್ತ ನಾವು ಎಲ್ಲೇ ಹಾಕ್ಬಿಡ್ತೀವಿ, ಅದು ತಿಪ್ಪೆಗೆ ಹಾಕೋದು. ಅದಕ್ಕಿಂತನೂ ಆ ಮಿಷಿನ್ ಒಳಗೆ ಹಾಕ್ಬಿಟ್ರೆ ಅದೇ ಪುಡಿ ಮಾಡಿ ಅದೇ ಹೊಲದಲ್ಲೇ ಹಾಕ್ಬಿಡುತ್ತೆ ಅದು.
ಹೌದು ಹೌದು ಹಾಂ, ಸಣ್ಣ ಮಾಡ್ತಾರೆ ಅದು,
ಅಲ್ಲಿ ಹೊಲದಲ್ಲೇ ಬಿಟ್ಬಿಡುತ್ತೆ, ಸಣ್ಣ ಪುಡಿ ಮಾಡಿ ಹಾಕ್ಬಿಡುತ್ತೆ. ಅದನ್ನು ನಾವು ನೇಗಿಲು ಹೊಡೆದು ಬಿಟ್ಟರೆ ಸಾಕು, ಅದು ಮಣ್ಣಲ್ಲಿ ಟರ್ನ್ ಆಗಿಬಿಟ್ಟು ಒಳಗಡೆ ಹೋಗುತ್ತೆ.
ಬೆರ್ತು ಬಿಡುತ್ತೆ ಬೆರ್ತು ಬಿಡುತ್ತೆ. ಆದ್ರೆ ಈ ಥರ ನಾವು ಗೊಬ್ಬರ ಮಾಡಿದಷ್ಟು ಅದರಲ್ಲಿ ಸತ್ವ ಇರಲ್ಲ ರೀ ಅದು.
ಹ್ಞೂ ಹ್ಞೂ. ಅಂದರೆ ಇದು ಒಂದತ್ರ ಹಾಕಿ ಕಳಿಸಿದಾಗ ಆ ಮಣ್ಣು ಬೆರ್ತ್ಕೊಂಡಿರುತ್ತಲ್ಲ.
ಹ್ಞೂ, ಕಳಿಬೇಕು ಮಣ್ಣಿನೊಂದಿಗೆ ಬೆರೆತು ಸ್ವಲ್ಪ ಸಗಣಿಯೊಂದಿಗೆ ಬೆರೆತು ಬಿಟ್ರೆ ಅದರಲ್ಲಿ ಏಕ ಒಂದು ಸಗಣಿ ಗೊಬ್ಬರ ಆದಂಗೆ ಆಗ್ತದೆ ಅದು.
ಹ್ಞೂ ಹ್ಞೂ. ಆಗ ಆಗುತ್ತೆ, ಉಡಿ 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 ಬರುತ್ತೆ.
ಅದು ಒಣದೊಂಟು ಪುಡಿ ಒಣದೊಂಟು ಪುಡಿ ಮಾಡಿ ಮೇಲೆ ಮಣ್ಣು ಮುಚ್ಚಿಬಿಟ್ರೆ ಅಷ್ಟು ಇದು ಅನ್ಸಲ್ಲ ಅದು.
ಹ್ಞೂ ಹ್ಞೂ.
ಯಾವುದಾಗಲಿ ದೊಂಟು ಸೊಪ್ಪೆ ಆಗಲಿ ಯಾವುದಾಗಲಿ ಹುಲ್ಲಾಗಲಿ ಮಾಡ್ತಾರೆ ಮಾಡ್ತಾರೆ.
ಅಲ್ಲಿ ಕೆಲವು ರೈತರು ಈ ರೀತಿನೂ ಮಾಡ್ತಾರೆ ಅಂತ ನಾನು ಹೇಳಿದೆ, ಹಂಗೂ ಆ ರೀತಿನೂ ಮಾಡ್ತಾರೆ.
ಅದಕ್ಕಿಂತ ಇದು ಚೆನ್ನಾಗಿರಿ. ನಾವು ಏನು ಹೇಳಿದ್ವಲ್ಲ ಆ ಥರ ಮಾಡೋದು ಭಾಳ ಚಲೋ.
ಹಾಂ ಹ್ಞೂ ಹ್ಞೂ. ಪ್ರತ್ಯೇಕವಾಗಿ ಅದನ್ನೇ ಸಾವಯವ ಗೊಬ್ಬರ ಮಾಡ್ಕೊಳ್ಳೋದು ಬಹಳ ಉತ್ತಮ, ಸತ್ವ ಇರುತ್ತೆ.
ಹಾಂ, ಮಾಡಿಬಿಟ್ರೆ ಭಾಳ ಅದರಲ್ಲಿ ಸತ್ವ ಇರ್ತದೆ ಅದು. ಹ್ಞೂ,
ಮತ್ತು ಆ ರೀತಿ ಮಾಡೋದ್ರಿಂದ ಎರೆಹುಳುಗಳು ಚೆನ್ನಾಗಿ ಬೆಳೀತವೆ. ಅಲ್ಲಿ ಎರೆಹುಳುಗಳು ಬರ್ತವೆ.
ಎರೆಹುಳುಗಳು ಅದ್ರ ಬರ್ತಾವೆ ರೀ ಅದ್ರಾಗ,
ಎರೆಹುಳುಗಳು ಯಾವ ಗೊಬ್ಬರದಲ್ಲಿ ಯಥೇಚ್ಛವಾಗಿರ್ತವೆ, ಆ ಮಣ್ಣು ಫಲವತ್ತತೆಯಿಂದ ಇರುತ್ತೆ.
ಫಲವತ್ತತೆ ಇರ್ತಾರೆ.
ಅದನ್ನು ನಾವು ಎರೆಹುಳು ಗೊಬ್ಬರ ಅಂತಲೂ ನಾವು ಕರಿತೀವಿ.
ಹೌದೌದು. ಗೊಬ್ಬರನ ಈಗ ನಾವು ಹೆಂಗೆ ಮಿಶ್ರ ಫಿಲ್ಟ್ರ್ ಮಾಡಿಬಿಡ್ತಾವೆ ಗೊಬ್ಬರ ನಾವು ಎರೆಹುಳು.
ಅದೇ ಅದೇ. ಹೌದೌದು. ಆ ಮಣ್ಣನ್ನು ಅದು ಒಮ್ಮೆ ತಿಂದು ಹೊರಗಡೆ ಹಾಕ್ತೀವಿ ಅಂತಂದರೆ ಆ ಮಣ್ಣು ಸತ್ವಯುತವಾಗಿದೆ ಅಂತ.
ಹೌದು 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 ರೀ.
ಮತ್ತು ಉಡಿ ಉಡಿ ಆಗುತ್ತೆ ಭಾಳ ಮಣ್ಣು, ಭಾಳ ಚೆನ್ನಾಗಿ ಉಡಿ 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 ಬರುತ್ತೆ ಅದು.
ಹಾಂ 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 ಚೆನ್ನಾಗಿರ್ತಾರೆ ಅದು.
ಆದ್ದರಿಂದ ಈಗ ಜೋಳದ ಬಗ್ಗೆ ಹೇಳಿ. ಮತ್ತು ಇದೇ ಬಿಳಿ ಜೋಳದಲ್ಲಿ ಬಿಳಿ ಜೋಳ ಅಷ್ಟೇ ಬೆಳೆಯಲ್ಲ, ಹೈಬ್ರಿಡ್ ಜೋಳನ ಬೆಳಿತೀವಿ ಅಂತ ಹೇಳಿದ್ರಿ ನೀವು.
ಹೌದು ರೀ.
ಹೈಬ್ರಿಡ್ ಜೋಳ ಯಾವ ರೀತಿ ಬರುತ್ತೆ? ಬಿಳಿ ಜೋಳಕ್ಕೆ ಹೈಬ್ರಿಡ್ ಜೋಳಕ್ಕೆ ಏನು ವ್ಯತ್ಯಾಸ ಇದೆ?
ಹೈಬ್ರಿಡ್ ಜೋಳ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಬೆಳಿತಾರೆ ಅವರು, ಇಳುವರಿ ಹೆಚ್ಚಿಗೆ ಬರ್ತಾರೆ ಅದು.
ಇಳುವರಿ ಹೆಚ್ಚು ಬರುತ್ತೆ, ಹೆಚ್ಚು ಬರುತ್ತೆ.
ಅದಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾರೆ ಅದಕ್ಕೆ ಹೈಬ್ರಿಡ್ ಜೋಳಕ್ಕೆ.
ಅದಕ್ಕೆ ಹೈಬ್ರಿಡ್ ಜೋಳಕ್ಕೆ. ಹ್ಞೂ ಹ್ಞೂ.
ಇಂಥವೆಲ್ಲ ಕೆಲವೊಂದು ಸಮಯ ಸಂದರ್ಭಕ್ಕೆ ರಾಸಾಯನಿಕ ಗೊಬ್ಬರ, ಸರ್ಕಾರಿ ಗೊಬ್ಬರ ಅಂತೀವಿ ನಾವು ಅದಕ್ಕೆ.
ಅಂದರೆ ಹೈಬ್ರಿಡ್ ಜೋಳ ಬೆಳೀತಕ್ಕಂಥ ಕಾಲಮಾನ, ಬಿಳಿ ಜೋಳ ಬೆಳೀತಕ್ಕಂಥ ಕಾಲಮಾನ ಬೇರೆ ಪ್ರತ್ಯೇಕ ಇದೆ ಅಂತ ಅಲ್ವಾ?
ಹ್ಞೂ ಬೇರೆ ಹೌದು.
ಹೈಬ್ರಿಡ್ ಜೋಳವನ್ನು ಬೇಗನೆ ಹಾಕ್ತಾರೆ, ಯಾವಾಗ ಜೂನ್ ತಿಂಗಳಲ್ಲೇ ಹಾಕ್ಬೋದು ಹೈಬ್ರಿಡ್ ಜೋಳವನ್ನು.
ಹ್ಞೂ ಹಾಕ್ತಾರೆ. ಹ್ಞೂ
ಇದನ್ನು ಬಿಳಿ ಜೋಳವನ್ನು ಮಾತ್ರ ನಾವು ಅಕ್ಟೋಬರಲ್ಲಿ ಕಾಲಮಿತಿ ಇದ್ದಾವೆ.
ಅದಕ್ಕೊಂದು ಕಾಲಮಿತಿಗಳು ಅದಾವೆ ರೀ. ಹ್ಞೂ
ಹೈಬ್ರಿಡ್ ಜೋಳಕ್ಕೆ ಇದನ್ನು ಯಾವ ರೀತಿ ನಾವು ಇದನ್ನು ಬೀಜವನ್ನು ತರಲಿಕ್ಕೆ ಮತ್ತು ಕೃಷಿ ಇಲಾಖೆಗೆ ಏನಾದ್ರು ಹೋಗ್ಬೇಕಾ?
ಕೃಷಿ ಇಲಾಖೆಗೆ ಹೋಗ್ಬೇಕ್ರಿ.
ಹ್ಞೂ
ಹೈಬ್ರಿಡ್ ಜೋಳ ಬಿತ್ತಬೇಕಾದ್ರೆ ಅದನ್ನು ಜೋಳ ಬಿತ್ತಕ್ಕಂಥ ಸಮಯ ಸಂದರ್ಭದಲ್ಲಿ ಬಿತ್ತಿದ್ರೆ ಅದು ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಸ್ವಲ್ಪ ನಾವು ಮುಂಗಾರಿ ಮಳೆಗಾಲದಾಗ ಬಿತ್ತಿದ್ರೆ ಸ್ವಲ್ಪ ಅದಕ್ಕೆ ರೋ ರೋಗಗಳ ಬಾಧೆಗಳು ಭಾಳ ಬರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ.
ಯಾಕಂದ್ರೆ ತೆನೆ ಬಿಚ್ಚುವಾಗ ಕೆಲವೊಂದು ಸುಳಿ ಹೆಚ್ಚು ನೀರು ಬೇಕಾತ, ಮಳೆ ಮೋಡ ಕವಿದ ವಾತಾವರಣ ಬಂದಾಗ ಸ್ವಲ್ಪ ರೋಗ ಬಾಧೆಗಳು ತೆನಿಗೆ ಕಾಡ್ತಾವಲ್ಲ ರೀ.
ಅಂದರೆ ಹೆಚ್ಚು ನೀರು ಬೇಕಾಗುತ್ತೆ ಹೈಬ್ರಿಡ್ ಜೋಳಕ್ಕೆ. ಹ್ಞೂ ಹ್ಞೂ
ಅದಕ್ಕಾಗಿ ಅದನ್ನು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಬಿತ್ತೋದನ್ನು ಜೋಳಕ್ಕಿಂತ ಒಂದು ಒಂದು ತಿಂಗಳು ಮುಂಚಿಂತ ಬಿತ್ತಿದ್ರು ಪರವಾಗಿಲ್ಲ.
ಹಾಂ ಹಾಂ. ಅದು ಬಿಳಿ ಜೋಳ ಬಿತ್ತನೆ ಮಾಡ್ತೀವಲ್ಲ ಅವಾಗೆ ಅಕ್ಟೋಬರಲ್ಲಿ ಬಿತ್ತರೆ ಇದು
ಹೈಬ್ರಿಡ್ ಜೋಳ ಹ್ಞೂ ನವಂಬರ್ ಈಗ ಈ ತಿಂಗಳದಾಗ ಬಿತ್ತಿದ್ರು ನಡೀತ್ರಿ ಅದು.
ಸೆಪ್ಟೆಂಬರಲ್ಲಿ.
ಹ್ಞೂ ಬ್ಯಾಸಿಗೆನೂ ಅದು ಬಿತ್ತಕ್ಕೆ ನಡೀತದೆ, ಅದಕ್ಕೇನು ಇಂತಿ ಕಾ ತಿಥಿ ಏನೂ ಇಲ್ಲ ಅದಕ್ಕೆ.
ಕಾಲ ಕಾಲಮಾನ ಏನಿಲ್ಲ ಹೈಬ್ರಿಡ್ ಜೋಳಕ್ಕೆ, ಯಾವಾಗಾದರೂ ನಾವು ಬಿತ್ತನೆ ಮಾಡ್ಬೋದು.
ಹ್ಞೂ ನೀರಾವರಿ ನೀರೊಂದು ಇದ್ಬಿಟ್ರೆ ಆಯ್ತು, ಹೊಲ ಚೆನ್ನಾಗಿ ಇದ್ಬಿಟ್ರೆ ಆಯ್ತು.
ಚೆನ್ನಾಗಿರಬೇಕು.
ಹ್ಞೂ
ಅಂದರೆ ಯಾಕಂದರೆ ಹೈಬ್ರಿಡ್ ಚೆನ್ನಾಗಿ ಇಳುವರಿ ಬರುತ್ತೆ, ಬಿಳಿ ಜೋಳಕ್ಕಿಂತ ಒಳ್ಳೆಯ ಇಳುವರಿ ಬರುತ್ತೆ, ಒನ್ ಟು ಡಬಲ್ ಇಳುವರಿ ಬರುತ್ತೆ.
ಬರುತ್ತೆ. ಹೌದೌದು, ಹಾಂ ಇಳುವರಿ ಬರುತ್ತೆ ಅದು. ಹೌದು ಹೌದು ಹೌದು.
ಬಿಳಿ ಜೋಳ ಒಂದು ನೀವು ಹೇಳಿದ್ರೆ ಎಂಟರಿಂದ ಹತ್ತು ಕ್ವಿಂಟಲ್ ಬಂತು ಅಂತ ಅಂದರೆ ಇದು ಒಂದು ಇಪ್ಪತ್ತು ಕ್ವಿಂಟಲ್ ಮೇಲೇನೂ ಬೆಳಿಬೋದು,
ಹತ್ತು ಕ್ವಿಂಟಲ್ ಆಯ್ತು ಅದು. ಬರ್ ಹದಿನೈದಕ್ಕಿಂತ ಹದಿನೈದರ ಮೇಲೆ ಇಪ್ಪತ್ತು ಜಾಸ್ತಿ ಬರುತ್ತೆ ಬರುತ್ತೆ.
ಇಪ್ಪತ್ತು ಇಪ್ಪತ್ತಕ್ಕಿಂತನೂ ಬೆಳಿಬೋದು. ಯಾಕಂದರೆ ಮ್ಯಾತೆನೇ ಹಂಗಿರುತ್ತೆ.
ಹೌದು ಹೌದು ರೀ.
ಬಿಳಿ ಜೋಳದ ಮೇತೆ ಎಷ್ಟೇ ಎಷ್ಟು ಬಂದೆ ಅಂದರೆ ಹೈಬ್ರಿಡ್ ಜೋಳದ ಒಂದೊಂದು ಮೊಳನೂ ಬಂದಿರುತ್ತೆ, ಒಂದೊಂದು ಮೇತೆ ಒಂದು ಅರ್ಧ ಮೊಳದಿಂದ ಒಂದು ಮೊಳದವರೆಗೂ ಮೇತೆ ಬರುತ್ತೆ.
ಹ್ಞೂ ಅವು ಒಂದೊಂದು ಇರ್ತವೆ. ಹೌದು ಹೌದು ರೀ. ಹಾಂ ಇರ್ತವೆ. ಹಾಂ ಹಿಂಗಾಗಿ ಇಳುವರಿ ಜಾಸ್ತಿ ಬರ್ತದೆ.
ದಷ್ಟಪಷ್ಟು ಇಳುವರಿ ಜಾಸ್ತಿ ಬರುತ್ತೆ ಅಂತಂತ.
ಹ್ಞೂ
ಬೆಳೆಯುವ ಕ್ರಮ ಎಲ್ಲ ಒಂದೇ ಜೋಳನೇ.
ಒಂದು ಹಾಂ ಒಂದೇ ರೀ.
ಇದು ಎಲೆ ದಪ್ಪ ಬರುತ್ತೆ ಹೈಬ್ರಿಡ್ ಜೋಳದ್ದು,
ಹೌದು. ಹೈಬ್ರಿಡ್ ಜೋಳ ಸ್ವಲ್ಪ ಎಲೆ ಆಗಲ್ಲ, ಸ್ವಲ್ಪ ಬೆಳವಣಿಗೆ ಬೆಳವಣಿಗೆ ದಂಟು ಕಡಿಮೆ ಇರುತ್ತೆ, ಬೆಳ ಬೆಳವಣಿಗೆ ಸ್ವಲ್ಪ ಕಡಿಮೆ ಇರುತ್ತೆ.
ಕುಳುಕೆ ಇರುತ್ತೆ, ಕಡಿಮೆ ಇರುತ್ತೆ,
ಬಿಳಿ ಜೋಳ ಅಂದ್ರೆ ಒಬ್ಬ ಮನುಷ್ಯನ್ಕಿನ್ನ ಬೆಳೆಯಲ್ಲಿ ಒಬ್ಬ ಮನುಷ್ಯ ಹೋದ್ರೆ ಕಾಣಂಗಿಲ್ಲ.
ಎತ್ತರವಾಗಿರುತ್ತೆ. ಹ್ಞೂ ಹ್ಞೂ. ಹೈಟ್ ಜಾಸ್ತಿ ಬೆಳೆಯುತ್ತೆ ಬಿಳಿ ಜೋಳ.
ಇದು ಸ್ವಲ್ಪ ಹೈಟ್ ಅದು ಹೈಬ್ರಿಡ್ ಜೋಳ ಸ್ವಲ್ಪ ಹೈಟ್ ಕಡಿಮೆ ಇರುತ್ತೆ ರೀ, ಇದು ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಹೈಬ್ರಿಡ್ ಜೋಳ ಬಿತ್ತನೆ ಮಾಡಿ ಕೆಲವರು ಜೂನಿಗೆ ಬಿತ್ತನೆ ಮಾಡ್ತಾರೆ ಹೈಬ್ರಿಡ್ ಜೋಳವನ್ನು.
ಹ್ಞೂ ಹ್ಞೂ ರೀ.
ಹೈಬ್ರಿಡ್ ಜೋಳವನ್ನು ಬಿತ್ತನೆ ಮಾಡಿ ಇದನ್ನು ತೆಗೆದ್ಬಿಟ್ಟು ಆಮೇಲೆ ಮತ್ತೆ ಬಿಳಿ ಜೋಳವನ್ನು ಹಾಕ್ಬಹುದಾ?
ಅದು ಹೈಬ್ರಿಡ್ ಜೋಳ ಹಾಕ್ಬೋದು.
ಅಲ್ಲ, ನಾನು ಹೇಳಿದ ಹೈಬ್ರಿಡ್ ಜೋಳ ಒಂದು ಸೀಸನ್ ಬೆಳೀತಾರೆ ಮುಂಗಾರು ಮಳೆಗೆ.
ಹ್ಞೂ ಹ್ಞೂ
ಅದನ್ನು ತೆಗೆದಾದ್ಮೇಲೆ ಹಿಂಗಾರು ಮಳೆಗೆ ಮತ್ತೆ ಹಾಕ್ಬಹುದಾ ಬಿಳಿ ಜೋಳನೇ?
ಅಂದರೆ ನಾವು ಮೊದಲು ಯಾವ ಬೆಳೆ ಹಾಕಿರ್ತೀವಲ್ಲ ರೀ, ಮತ್ತೆ ಅದೇ ಬೆಳೆ ಹಾಕಿದ್ರೆ ಸ್ವಲ್ಪ ಆ ಬೆಳೆ ಸರಿಯಾಗಿ ಬರೋಲ್ಲ ಅದು.
ಹಾಂ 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 ಅಂದರೆ ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು ಮಾಡಬೇಕು ಅಂತ.
ಸ್ವಲ್ಪ ಬೆಳೆ ಬದಲಾವಣೆ ಆಗ್ಬೇಕು, ಬೇರೆ ಆದರೆ ಚೆನ್ನಾಗಿ ಬರ್ತಾರೆ.
ಈಗ ಕೆಲವರು ಬಿಳಿಜೋಳ ಬೆಳೆಯಂಥವ್ರು ಏನು ಮಾಡ್ತಾರೆ ಅಂತಂದರೆ ಹೆಸರು ಹಾಕ್ತಾರೆ, ಮುಂಗಾರಿಗೆ ಹೆಸರು ಹಾಕ್ತಾರೆ.
ಹ್ಞೂ ಹಾಂ ಹೌದು.
ಹೆಸರು ಹಾಕಿದಾಗ ಅದು ದ್ವಿದಳ ಧಾನ್ಯ.
ಹ್ಞೂ ಹ್ಞೂ ಹೌದು ಕರೆ.
ಹೆಸರು ಹೆಸರು ಯಾಕೆ ಹಾಕ್ತಾರೆ ನಮ್ಮ ರೈತರು ಅಂತಂದರೆ, ಯಥೇಚ್ಛವಾಗಿ ಎಲೆಯನ್ನು ಉದುರಿಸುತ್ತೆ ಭೂಮಿಗೆ.
ಹ್ಞೂ
ಎಲೆಯನ್ನು ಉದುರಿಸಿದಾಗ ಭೂಮಿ ಸತ್ವಯುತ ಆಗುತ್ತೆ.
ಹೌದೌದು.
ಹೆಚ್ಚು ಸತ್ವಯುತ ಆದಾಗ ಬಿಳಿಜೋಳಕ್ಕೆ ಅದು ಪೌಷ್ಟಿಕವಾಗಿ ಕೊಡುತ್ತೆ.
ಚೆನ್ನಾಗಿ ಪೌಷ್ಟಿಕ ಕೊಡುತ್ತೆ, ಪುಷ್ಟಿ ಕೊಡುತ್ತೆ.
ಹಂಗಾಗಿ ಒಂದು ದ್ವಿದಳ ಧಾನ್ಯವನ್ನು ಬೆಳೆದ್ನೆ ಅಂದರೆ ಹಿಂಗಾರಲ್ಲಿ ಏಕದಳ ಧಾನ್ಯವನ್ನು ಬೆಳೀತಕ್ಕಂಥ ಒಂದು ಕ್ರಮ ಇದೆ.
ಹಾಂ ಭಾಳ ಭಾಳ ಹೌದೌದು, ಭಾಳ ಭಾಳ ಒಳ್ಳೇದು ರೀ, ಆ ಥರ ಮಾಡೋದು ಭಾಳ ಒಳ್ಳೇದು.
ನಮ್ಮ ರೈತರು, ಅನೇಕ ರೈತರು ಈ ಒಂದು ಪಾಲಿಸನ್ನು ಅನುಸರಿಸ್ತಾರೆ. ಇಲ್ಲಿಯವರೆಗೆ ಶ್ರೀಯುತ ಅಮರ ಗುಂಡಪ್ಪ ಹೂಗಾರ್ ಸರ್ ಅವರು ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿ ಬಿಳಿಜೋಳವನ್ನು ಬೆಳೆಯುವ ಕ್ರಮ, ಅದರ ವಿಧಗಳು, ಅದರ ಮತ್ತು ಇಳುವರಿ ಯಾವ ರೀತಿ ನಾವು ತೆಗಿಬೇಕನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬಹುಶಃ ಇದೆಲ್ಲ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅವರ ಬಿಡುವಿನ ಸಮಯವನ್ನು ನಮ್ಮ ಬಸವ ಟಿವಿಗೆ ಮೀಸಲಿಟ್ಟು ಇಲ್ಲಿ ಬಂದು ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಬಸವ ಟಿವಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ, ನಮಸ್ಕಾರ ಸರ್.
ಪ್ರಿಯ ವೀಕ್ಷಕ ಬಂಧುಗಳೇ, ಇದೇ ರೀತಿ ಇನ್ನೂ ಉತ್ತಮ ಉತ್ತಮ ಮಾಹಿತಿಯನ್ನು ಒತ್ತು ಮುಂದಿನ ಸಂಚಿಕೆಗಳಲ್ಲಿ ನಾವು ತರ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.